ಅದಕ್ಕೆ ಸ್ಪಷ್ಟೀಕರಣ ಕೊಡಬೇಕು ನಮ್ಮ PDO ಈಗಲೇ. ಇದಕ್ಕೆ ಕೆಡವಲಿಕ್ಕೆ ಯಾರು ನಿಮ್ಗೆ ಆದೇಶ ಮಾಡಿದ್ದಾರೆ? ಆದೇಶ ಕಾಪಿ ಏನಿದೆ? ಯಾರು ಇದನ್ನ ಕೆಡವಿದರೆ ಈಗಲೇ ಕಂಪ್ಲೇಂಟ್ ಆಗ್ಬೇಕು. ಇದೇನು ಆದೇಶ ಇಲ್ಲ ಇಲ್ವಾ?
ಪಂಚಾಯತಿಯಿಂದ ಯಾವುದೇ ಕೆಡುವು ಇರೋದು
ಹಾಗಾದ್ರೆ ಇದು ಯಾವ್ದಿದು?
ಅಲ್ಲ, ಪಂಚಾಯತಿ ಯಾವುದೇ ಒಂದ್ ನಿಮಿಷ ಒಂದ್ ನಿಮಿಷ ಹೇಳ್ಬಿಡಿ,
ಅಲ್ಲ, ಇದು
ಮನೆ ಬಾಪ ಇಲ್ಲ.
ಮಾತಾಡ್ತೀನಿ ನಾನು.
ನಂಬರ್ ಕೂಗ್ರಿ ಅವು.
ಇದು ಅಂಬೇಡ್ಕರ್ ಭವನನ ಅಲ್ವಾ?
ಮನೆ ಬಾಪ ಇಲ್ಲ, ಇದೇನ್ ಮನೆ?
ಅಣ್ಣ ಮೆಂಬರ್ ಅಣ್ಣ, ನೀವು ಮೆಂಬರಾ?
ಹಾ, ಹೌದೌದು.
ಇದು ಅಂಬೇಡ್ಕರ್ ಭವನ ಅಲ್ವಾ ಜಯಮಂಗಲದಲ್ಲಿ?
ಅದು ಆಕ್ಚುಲಿ ಸಮುದಾಯ ಭವನ.
ಸಮುದಾಯ ಭವನ, ಓಕೆ.
ಅಂಬೇಡ್ಕರ್ ಸಮುದಾಯ ಭವನ.
ಸಮುದಾಯ ಭವನ ಏನಪ್ಪ ಮಾತಾಡ್ಬೇಡಿ ದಯವಿಟ್ಟು. ಹೇಳಿ ಅಣ್ಣ.
ಹೇಳ್ತೀನಿ.
ಇದು ಅಂಬೇಡ್ಕರ್ ಸಮುದಾಯ ಭವನ. ಇವ್ರು ಕೆಡವಲಿಕ್ಕೆ ನಿಮ್ಗೆ ಯಾರೋ ಅನುಮತಿ ಕೊಟ್ಟಿದ್ದಾರೆ?
ಯಾರು ಕೊಟ್ಟಿಲ್ಲ.
ಹಾ,
ಅದು ಪಕ್ಕದಲ್ಲಿ ಅಂಗನವಾಡಿ ಇದೆ, ತುಂಬಾ ಹಾಳಾಗಿತ್ತು.
ಓಕೆ.
ಅದರಿಂದ ನೋಡಿ ಫೋಟೋಸ್ ಇಟ್ಕೊಂಡು ಡೆಮಾಲಿಷನ್ ಮಾಡಿಸಿದ್ವಿ. ಮತ್ತೆ ನಮ್ಮ ಸಂಘಟನೆ ಕಡೆಯಿಂದ ಹಾಕ್ಸೋಣ, ನಮ್ಮ MLA ಹೇಳಿದ್ವಿ ಹಾಕ್ಸೋಣ ಅಂತ, ಹಾಕ್ಸ್ತೀವಿ.
ಅದೇ ಕೆಡವಲಿಕ್ಕೆ ಏನೋ ಅನುಮತಿ ಇಲ್ದೇನೆ ಕೆಡವಲಿಕ್ಕೆ ನೀವು ಯಾರು? ಇದನ್ನ ಸರ್ಕಾರಿ ಜಾಗನ ಹಾಳು ಮಾಡ್ಲಿಕ್ಕೆ ನಿಮ್ಗೆ ಯಾರು ಆದೇಶ ಮಾಡಿದ್ದಾರೆ?
ಅಂದ್ರೆ ಅಲ್ಲ, ಒಂದ್ ನಿಮಿಷ ಹೇಳ್ತೀನಿ. ಬಟ್
PDO ಸಾಹೇಬ್ರೆ, ಕೇಳಿಸ್ತದೆ, ಗಮನಕ್ಕೆ ಬರ್ತಾ ಇದೆಯಾ?
ಹೇಳಿ ಹೇಳಿ ಮಾತಾಡಿ.
ಇದಕ್ಕೆ ಏನು ಕ್ರಮ ತಗೊಳ್ತಿತ್ತು ಮಾಧ್ಯಮ ಮಿತ್ರದ ಎದುರುಗಡೆ ನೀವು ಈಗ ಹೇಳ್ಬೇಕು. ಯಾಕಂದ್ರೆ ಯಾವುದೇ ಸರ್ಕಾರಿ ಸತ್ತನ್ನ ನಾವ್ ಯಾರು ಕೂಡ ಒಂದು ಕಿಂಚಿತ್ ಕೂಡ ತಳ್ಳಲಿಕ್ಕೆ ಯಾರಿಗೂ ಆದೇಶ ಇಲ್ದೇನೆ ಯಾರು ಮುಟ್ಟಂಗಿಲ್ಲ. ಈಗ ಹೇಳಿ ಇವ್ರ ಮುಂದ್ಗಡೆ ಇದಕ್ಕೇನು ಕಾನೂನು ಏನು ಕ್ರಮ ತಗೊಳ್ತೀರಿ? ಈಗ ಅರ್ಜಿ ಕೊಡ್ತೀರಿ, ಇಲ್ಲಿ ಮಾತಾಡ್ಬೇಕು.
ದೋಸೆ ಇಲ್ಲ, ಗುಡಿಸಲಿಲ್ಲ, ಕುಂಟೆ ಕೆಳಗೆ ಕುಂಟೆ ಇಲ್ಲ, ಇಲ್ಲ, ಕುಂಟೆ ಕೆಳಗೆ ಕುಂಟೆ ಇಲ್ಲ. ಅಪ್ಪ ಅಮ್ಮ ಕೂಡಿಸಿಟ್ಟ ಆಸ್ತಿ ಇಲ್ಲ, ಪಾಸ್ತಿ ಇಲ್ಲ. ಅಪ್ಪ ಅಮ್ಮ ಕೂಡಿಸಿಟ್ಟ ಆಸ್ತಿ ಇಲ್ಲ, ಪಾಸ್ತಿ ಇಲ್ಲ. ಕಂಗಳಿಟ್ಟು ಕಟ್ಟಲಿಕ್ಕೆ ತುಂಡು ಬಟ್ಟೆ ಕೂಡ ಇಲ್ಲ. ಕೂಲಿಯವರು ನಾವಯ್ಯ ಕೇಳು, ಕೂಲಿ ಕಾಣದವರು ನಾವಯ್ಯ ಕೇಳು, ಅಲಲಲಲೆ. ಕೂಲಿಯವರು ನಾವಯ್ಯ ಕೇಳು, ಕೂಲಿ ಕಾಣದವರು ನಾವಯ್ಯ ಕೇಳು. ಓದ್ತಾರೆ ನಾವು ಎಂದು ಅಂಗಳಿಟ್ಟು ಕಟ್ಟಿಕೊಂಡು, ಆರಿಸನಿಕೆ ಮಟ್ಟು ಕೋಲು ಭುಜದ ಮ್ಯಾಲೆ ಹೊತ್ತುಕೊಂಡು, ಕರಣಿ ಬಾಟ್ಲಿ ತೂದುಕೊಂಡು, ನೆತ್ತಿ ಮೇಲೆ ಎತ್ತಿಕೊಂಡು.
ಏನೇ ಒಂದು ದಲಿತ ಸಂಘರ್ಷ ಸಮಿತಿ ಶಾಖೆ ಮತ್ತು ಈ ಗೊಲ್ಲಹಳ್ಳಿ ಅಂಬೇಡ್ಕರ್ ಯುವ ಸಂಘದ ವತಿಯಿಂದ ಇಲ್ಲೇನು ಸೇರಿದ್ದೇವೆ.
ಬಂಧುಗಳೇ, ಇವತ್ತಿನ ದಿವಸ ಈ ಗೊಲ್ಲಹಳ್ಳಿ ಗ್ರಾಮ ಪಂಚಾಯಿತಿಯ ಎಲ್ಲ ಕೂಡ ಎಲ್ಲ ಗ್ರಾಮದ ಫಲಾನುಭವಿಗಳು ಏನಿವತ್ತು ಕಾರ್ಯಕ್ರಮ ಅಂದ್ರೆ, ನಿವೇಶನ ರೈತರಿಗೆ ನಿವೇಶನ ಕೊಡಬೇಕು, ಸೂರಿಲ್ಲದವರಿಗೆ ಸೂರು ಒದಗಿಸ್ಕೊಡ್ಬೇಕಂತೇಳಿ ಕೆಲವು ಬೇಡಿಕೆಗಳನ್ನು ಇಟ್ಟುಕೊಂಡು ಇವತ್ತು ಟಿ. ಗೊಲ್ಲಹಳ್ಳಿ ಗ್ರಾಮ ಪಂಚಾಯಿತಿ ಮುಂದೆ ಇವತ್ತು ಒಂದು ದಿವಸ ಸಾಂಕೇತಿಕ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ, ಧರಣಿಯನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮದಲ್ಲಿ ಎಲ್ಲ ದಲಿತ ಪರ ಸಂಘಟನೆಗಳ, ನಮ್ಮ ದಲಿತ ಪರ ಸಂಘಟನೆ ಮುಖಂಡರು ಕೂಡ, ನಾವು ಜಿಲ್ಲಾ ಮುಖಂಡರು ಮತ್ತು ತಾಲೂಕು ಮುಖಂಡರು ಕೂಡ ಇಲ್ಲಿ ಭಾಗವಹಿಸಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಕಾರ್ಯಕರ್ತರು ಮತ್ತು ಎಲ್ಲ ನಮ್ಮ ಫಲ ಅಕ್ಕ ತಂಗಿರು ಮತ್ತು ಅಣ್ಣ ತಮ್ಮಂದಿರು ಮತ್ತು ಈ ಟಿ. ಗೊಲ್ಲಹಳ್ಳಿಯ ಅಂಬೇಡ್ಕರ್ ಯೂತ್ ಸಂಘದ ಎಲ್ಲ ಯೂತ್ ಕೂಡ ಅಲ್ಲಿ ಭಾಗವಹಿಸಿದ್ರೆ ಅವ್ರಿಗೂ ಎಲ್ಲರೂ ಕೂಡ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನ, ಜೈ ಭೀಮ ವಂದನೆಗಳನ್ನ ಹೇಳ್ತಾ ಇದ್ದೀನಿ. ಬಂಧುಗಳೇ, ಇವತ್ತಿನ ದಿವಸ ಏನು ಇವತ್ತು ಕಾರ್ಯಕ್ರಮ ಅನ್ಕೊಂಡಿದ್ದೀವೋ, ಇವತ್ತು ಸುಮಾರು 10 ವರ್ಷಗಳಿಂದ ಕೂಡ ಈ ಭೂಮಿ ಇಲ್ಲದೆ, ದಲಿತರಿಗೆ ಏನು ನಿವೇಶನ ಇಲ್ಲದೆ, ಸೂರಿಲ್ಲದೆ ಸುಮಾರು ಹೋರಾಟಗಳನ್ನು 2018ರಿಂದ ಕೂಡ ನಾವು ಹೋರಾಟಗಳನ್ನು ಮಾಡ್ಕೊಂಡು ನಂಬ್ಕೊಂಡೇ ಬರ್ತಾ ಇದೀವಿ. ಆದರೆ ಕೂಡ ಟಿ. ಗೊಲ್ಲಹಳ್ಳಿ ಗ್ರಾಮ ಪಂಚಾಯತಿನಲ್ಲಿ ಸುಮಾರು 2018 ಕೂಡ ನಾನು 10 ವರ್ಷಗಳಿಂದ ಕೂಡ ನಿವೇಶನ ರೈತರಿಗೆ ನಿವೇಶನಗಳು ಕೊಡಬೇಕು ಅಂತೇಳಿ ಈಗಾಗಲೇ ಸರ್ವೆ ನಂಬರ್ 197ರಲ್ಲಿ ಗುಡಿಸಲುಗಳನ್ನು ಕೂಡ ಹಾಕೊಂಡಿರ್ತೀವಿ. ಹಾಕೊಂಡು 10 ವರ್ಷಗಳಿಂದ ಕೂಡ ಈ ಹೋರಾಟವನ್ನು ಮುಂದುವರಿಸಿಕೊಂಡೇ ಬರ್ತಾ ಇದ್ದೀವಿ. ಆದರೆ ಕೂಡ ಇಲ್ಲಿರುವಂತ ಅಧಿಕಾರಿಗಳಾಗಿರ್ಬೋದು, ಇಲ್ಲಿರುವಂತ ಆಳುವಂತ ರಾಜಕಾರಣಿಗಳು, ಶಾಸಕರಾಗಿರ್ಬೋದು, ಇಲ್ಲಿರುವಂತ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು, ಅಧ್ಯಕ್ಷರು ಇದ್ರ ಮೇಲೆ ಕೂಡ ಒಂದು ಸೂಡು ಕಾಳಜಿ ಕೂಡ, ಸಾಸಿವೆ ಕಾಳಜಿ ಕೂಡ ಕಾಳಜಿ ವಹಿಸಿಲ್ಲ. ಇಲ್ಲಿ ಮೀಸಲು ಕ್ಷೇತ್ರ ಇದು KGF taluk ಮೀಸಲು ಕ್ಷೇತ್ರದಲ್ಲಿ ಸುಮಾರು ಎಲ್ಲ ದಲಿತರು ವಾಸವಾಗಿರುವಂತ ಎಲ್ಲ ಹಳ್ಳಿಗಳಲ್ಲೂ ಕೂಡ ಹಿಂದುಳಿದ ವರ್ಗರು, ದಲಿತರು, ಅಲ್ಪಸಂಖ್ಯಾತರು ಕೂಡ ವಾಸವಾಗಿರುವಂತ ಇದ್ದಾರೆ. ಆದ್ರೂ ಕೂಡ ಇವತ್ತು ಕೂಡ 5 ವರ್ಷದಿಂದ ಹೋರಾಟ ಮಾಡಿ ಇಲ್ಲಿ ಕೂಡ ನಾವು ಮುಂದೆ ಹೋರಾಟ ಸುಮಾರು ಹೋರಾಟಗಳು ಮಾಡಿದ್ದೀವಿ. ಜಿಲ್ಲಾಧಿಕಾರಿಗೆ ಮನವಿ ಕೊಟ್ಟಿದ್ದೀವಿ, ತಾಲೂಕು ದಂಡಾಧಿಕಾರಿಗೆ ಮನವಿ ಕೊಟ್ಟಿದ್ದೀವಿ. ಇದುವರೆಗೂ ಕೂಡ ಟಿ. ಗೊಲ್ಲಹಳ್ಳಿ ಗ್ರಾಮ ಪಂಚಾಯತಿನಲ್ಲಿ ಭೂಮಿ ಗುರುತಿಸುವಂತ ಯಾರಿಗೂ ಕೂಡ ಕಾಳಜಿ ವಹಿಸಿಲ್ಲ. ಯಾಕೆ ದಲಿತರು ಉದ್ಧಾರ ಆಗ್ಬಾರ್ದ? ಇವತ್ತು ಕೂಡ ಒಂದು ಮನೆಯಲ್ಲಿ ಸುಮಾರು 5ರಿಂದ 10 ಜನ ವಾಸ ಮಾಡ್ತಾ ಇದ್ದಾರೆ. ಅವ್ರು ಎಲ್ಲಿ ಹೋಗ್ಬೇಕು? ನೀವು ಮನೆಗಳಿಂದ ಕೊಡಬೇಡಿ ಸ್ವಾಮಿ, ನೀವು ಸರ್ಕಾರ ಭೂಮಿ ಇದೆ, ಸರ್ಕಾರ ಭೂಮಿಯನ್ನ ನೀವು ಕೊಡೋದಕ್ಕೆ ಇಷ್ಟು ಕಷ್ಟ ಅಂದ್ರೆ ನೀವು ಮನೆಯಿಂದ ಕೊಡಕ್ ನಾವು ಕೇಳಕ್ ನಮ್ಗೆ ರೈಸ್ ಇಲ್ಲ. ನೀವು ಒಬ್ಬ ರಿಸರ್ವೇಶನ್ ಅಲ್ಲಿ ಗೆದ್ದಿರ್ತೀರಾ, ಒಬ್ಬ ಎಲ್ಲ ಓಟ್ ಪ್ರತಿನಿಧಿಗಳು ಇಲ್ಲಿ ಎಲ್ಲ ಕೂಡ ಗ್ರಾಮ ಪಂಚಾಯತಿ ಸದಸ್ಯರು ಕೂಡ ನೀವು ಮನವರಿಕೆ ಮಾಡ್ಕೋಬೇಕು ಈ ವಿಷಯವನ್ನ. ನೀವು ಓಟ್ ಕೊಟ್ಟು ನಿಮಗೆ ಬರೀ ದೀಪ ಕೊಡೋದು, ನೀರು ಕೊಡೋದಲ್ಲ, ನಿಮಗೆ ಪ್ರತಿಯೊಬ್ಬ ಹಳ್ಳಿಗೆ ಹೋಗಿ ಗ್ರಾಮ ಸಭೆಗಳು ಮಾಡಬೇಕು. ಆ ಊರುಗಳಲ್ಲಿ ಎಷ್ಟು ಮನೆಗಳಿಲ್ಲ, ಯಾರಿಗೂ ಸೈಟ್ ಇಲ್ಲ, ಯಾರಿಗೂ ರಸ್ತೆಗಳಿಲ್ಲ, ಯಾರು ತುಂಬಾ ಕಡುಬಡವರಾಗಿದ್ದಾರೋ ಅವರಿಗೆ ಭತ್ಯವನ್ನು ಕೊಡಬೇಕು. SC ST ಅನುದಾನದಲ್ಲಿ ನಿರ್ಭತ್ಯ ಕೊಡಬೇಕು ಅಂತವರಿಗೆ ಕೂಡ ಅದನ್ನ ದುರ್ಬಳಕೆ ಮಾಡ್ಕೊಂತ ಪರಿಸ್ಥಿತಿ ಬಂದಿದೆ ಗ್ರಾಮ ಪಂಚಾಯತಿಗಳಲ್ಲಿ. ಬೇರೆ ನಾವು ಓಟ್ ಹಾಕ್ಸ್ಕೊಂಡು ನಾವು ಜನಪ್ರತಿನಿಧಿಗಳಾಗ್ಬಿಟ್ಟಿದೀವಿ, ಬೇರೆ ರಸ್ತೆ ಮಾಡ್ಬಿಟ್ಟಿದೀವಿ, ನಾವು ರಾಜಕಾಲುವೆ ಮಾಡ್ಬಿಟ್ಟಿದೀವಿ ಅಂದ್ರೆ ಅಭಿವೃದ್ಧಿ ಅಲ್ಲ ಸ್ವಾಮಿ. ಇವತ್ತಿನ ಕಾಲ ಪರಿಸ್ಥಿತಿಯಲ್ಲಿ ಸೂರಿಲ್ಲ ಮನೆಗಳಲ್ಲಿ ಇವತ್ತು 5 ಜನ 10 ಜನ ವಾಸ ಮಾಡ್ತಾ ಇದ್ದಾರೆ, ಸೀಟಿಗಳಿಲ್ಲ. ನೀವು ಪರಿಸ್ಥಿತಿ ನಮ್ಮ ತಂಬಾರಳ್ಳಿ ಗ್ರಾಮದಲ್ಲಿ ಹೇಳ್ತೀನಿ, ಇವತ್ತು ನಾನು ನಿಜವಾಂಶ ಹೇಳ್ತಾ ಇದ್ದೀನಿ. ಸುಮಾರು 3 ಕುಟುಂಬಗಳಿದೆ, ಅವ್ರಿಗಿಲ್ಲ ಮನೆ ಇಲ್ಲ. ಅವರು ಯಾರೋ ಮನೆಯಲ್ಲಿ ಕಟ್ಕೊಂಡಿದ್ದಾರೆ, ಅವರು ದಮಿಕೆ ಹಾಕ್ಬೇಕು, ಬಿಡ್ಬೇಕಂದ್ರೆ ಬಿಡ್ಬೇಕು, ಆ ತರ ಪರಿಸ್ಥಿತಿಯಲ್ಲಿದೆ. ಇದುವರೆಗೂ ಕೂಡ ಯಾವ್ದು ಕಾಳಜಿ ವಹಿಸಿಲ್ಲ ಗ್ರಾಮ ಪಂಚಾಯತಿ. SC ST amount ಅನ್ನ ಯಾವ್ದಕ್ಕೆ ಬಳಕೆ ಮಾಡಬೇಕು?
ರಿಸರ್ವೇಶನ್ ಅಮೌಂಟ್ ಅನ್ನ ಹಳ್ಳಿಗಳಲ್ಲಿ SC ಕಾಲೋನಿಗಳಿಗೆ ಪೈಪ್ ಲೈನು, ದೀಪ, ಸೋಲಾರು, ಶಿಕ್ಷಣಕ್ಕೆ ಮತ್ತು ಯಾರನ್ನ ಕಡುಬಡ ಸುತ್ತೋಗಿದ್ರೆ ಇದ್ರಿಗೆ ಅವ್ರಿಗೆ ದಾನ ಮಾಡೋದ್ರಿಂದ ಏನು ಅವ್ರು ಮಾಡೋದಕ್ಕೆ ಅಂತ ಸಮಸ್ಯೆಗಳಿಗೆ ಕೊಡಬೇಕು. ಅದನ್ನ ದುರ್ಬಳಕೆ ಮಾಡ್ಕೊಳ್ಳುವಂತ ವ್ಯವಸ್ಥೆ ಬಂದಿದೆ ಗ್ರಾಮ ಪಂಚಾಯತಿಗಳಲ್ಲಿ. ಇಲ್ಲಿ ಯೋಚನೆ ಮಾಡೋಂಥ ವಿಷಯ ಅಂದ್ರೆ ನಮ್ಮ ಗ್ರಾಮ ಪಂಚಾಯತಿನಲ್ಲಿ 2 ಸತಿ ಕೂಡ ಮೀಸಲು ಕ್ಷೇತ್ರದಲ್ಲಿ ಅಧ್ಯಕ್ಷರಾಗಿದ್ದಾರೆ, ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿದ್ದಾರೆ. ಅವ್ರು ತಿಳ್ಕೊಳ್ಬೇಕು. ನಾವು ಹೋರಾಟಗಳ ಮುಖಾಂತರ ತಿಳುವಳಿಕೆ ಮಾಡ್ಕೊಳ್ಳೋದೇನಿಲ್ಲ. ಅವರು ಓದಿ ಇಷ್ಟಷ್ಟು ಓದ್ಕಿದ್ದಾರೆ, ಎಜುಕೇಶನ್ ಮಾಡ್ಕೊಂಡಿದ್ದಾರೆ ಅವರು. ಇದೆಲ್ಲ ಕೂಡ ಅವ್ರಿಗೆ ಏನು ಅಧ್ಯಕ್ಷರಿಗೆ ಟ್ರೈನಿಂಗ್ ಕೊಡ್ತಾರೆ. ಎಲ್ಲಾ ಗ್ರಾಮ ಪಂಚಾಯತ್ ಸದಸ್ಯರಿಗೆ TPS ಅಲ್ಲಿ ಮತ್ತು ಜಿಲ್ಲಾ ಪಂಚಾಯತಿನಲ್ಲಿ ಏನು ಅನುದಾನಗಳು ಬರುತ್ತೆ, ಏನನ್ನ ಇದನ್ನ ಬಳಕೆ ಮಾಡಬೇಕು, ಅವ್ರದ್ದು ಮಾಹಿತಿ ಕೂಡ ಒಂದು ಬುಕ್ ಕೊಟ್ಟಿರ್ತಾರೆ ಅವರು. ಏನಂದ್ರೆ ಈ ಜಿಲ್ಲಾ ಪಂಚಾಯತ್ ಇದೆಲ್ಲ ಕೂಡ ಓದ್ಕೋಬೇಕಾದಂತ ಕರ್ತವ್ಯ ಅವ್ರದ್ದಿದೆ. ಏನ್ ಇವತ್ತು ಟಿ. ಗೊಲ್ಲಹಳ್ಳಿ ಪಂಚಾಯತ್ 10 ವರ್ಷದಿಂದ ಹೋರಾಟ ಮಾಡ್ತಾ ಇದೀವೋ, ಆ ಹೋರಾಟದಲ್ಲಿ ಇದುವರೆಗೂ ಕೂಡ ಸರ್ವೆ ನಂಬರ್ 197ರಲ್ಲಿ ಗುಡಿಸ್ಗಳಿದೆ. ಯಾವ PDO ಕೂಡ PDO ಏನ್ ಮಾಡ್ಕೊಂಡಿದ್ದಾರೆ ಗೊತ್ತಿಲ್ಲ, ಅದನ್ನು ಇವತ್ತು ಮಾತಾಡ್ಬೇಕು. ದಯವಿಟ್ಟು PDO ಅವರು ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು 2 ವರ್ಷದಿಂದ ಕೂಡ ಇಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ ಕಂಪಲ್ಸರಿ. ಅವರು ಇದನ್ನ ಏನ್ ಪ್ರಸ್ತಾವನೆ ಮಾಡಿದ್ರೆ ಇಲ್ಲಿ ಕಳಿಸಿದ್ದಾರೆ, ಅದ್ರ ಬಗ್ಗೆ ನಮ್ಗೆ ಹೇಳ್ಬೇಕು. ಈಗ ನಮ್ಗೆ ಡೀಟೇಲ್ಸ್ ಹೇಳ್ಬೇಕು. ಹೀಗೆ ಟಿ. ಗೊಲ್ಲಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಸುಮಾರು 16-17 ಹಳ್ಳಿಗಳಿದೆ. ಹಳ್ಳಿಗಳಲ್ಲಿ ಕೂಡ ಇವತ್ತು ಈ ಪರಿಸ್ಥಿತಿ ಆಗಿದೆ. ದಯವಿಟ್ಟು ಇದನ್ನ ಕಂಡಂಗೆ ನಿಜಾಂಶ ಏನು, ಇದು ಯಾಕೆ ಈ ತರ ಮಾಡ್ತಾ ಇದೆ? ಯಾರಾದ್ರೂ ನಿಮ್ಗೆ ಒತ್ತಡ ಇದೆಯಾ? ರಾಜಕೀಯ ಒತ್ತಡ ಇದೆಯಾ? ಯಾಕೆ ಅದನ್ನ ನಾವು ಇದಿಲ್ಲ? ಇವತ್ತು ಕಸ ಇಳುವರಿ ಘಟಕಕ್ಕೆ ಸುಮಾರು ಭೂಮಿಯನ್ನು ಗುಡಿಸ್ಕೊಂಡು ಕಸ ಇಳುವರಿ ಕಟ್ಟಿ ಕೊಟ್ಕೊಳ್ಳೋದಕ್ಕೆ ಅದು ಅರಣ್ಯ ಭೂಮಿ ಅಲ್ಲ. 5 ಎಕರೆಗೆ ಕಸ ಇಳುವರಿ ಘಟಕ 5 ಎಕರೆ ಗುಡಿಸ್ಕೊಳ್ಳೋಕೆ ಅದು ಅರಣ್ಯ ಭೂಮಿ ಅಲ್ಲ ಸ್ವಾಮಿ. ನಮ್ಮ SCಗಳು, ನಮ್ಮ ಹಿಂದುಳಿದ ವರ್ಗರು, ಅಲ್ಪಸಂಖ್ಯಾತರು ಭೂಮಿ ಕೇಳಿದ್ರೆ, ಸೈಡ್ಗೆ ಕೇಳಿದ್ರೆ ಅದು ಅರಣ್ಯ ಇಲಾಖೆ, ಅದು ನಮ್ಗೆ ಬರೋದಿಲ್ಲ. ಇದಕ್ಕೆ ಪ್ರಶ್ನೆ ಕೊಡಬೇಕು, ಉತ್ತರ ಕೊಡ್ಬೇಕು ನೀವು. ದಯವಿಟ್ಟು ಹೇಳ್ತಾ ಇದ್ದೀನಿ, ಮೊನ್ನೆ PDO ಸಾಹೇಬರು ಫೈಲ್ ಎತ್ಕೊಂಡು ಓಡಾಡ್ಕೊಂಡು ಏನು ನೀವು ಮಾಡಿದ್ರು ಕಸ ಇಳುವರಿ 5 ಎಕರೆ ಗುರ್ಸ್ಕೊಟ್ಟಿವಿ. ಅದೇ ರೀತಿಯಾಗಿ ನಮ್ಮ ದಲಿತ ಸಮುದಾಯಗಳಿಗೆ, ಹಿಂದುಳಿದ ಸಮುದಾಯಗಳಿಗೆ ಯಾರಿಗೂ ನಿವೇಶನ ಇಲ್ಲ, ಅವ್ರು ಗುರ್ಸ್ಕೊಡ್ಬೋ ಜವಾಬ್ದಾರಿ ನಿಮ್ದಿದೆ. 7 ವರ್ಷ ನೀವೇ ಇಲ್ಲೇ ಕೆಲಸ ಮಾಡಿದ್ದೀರಾ, ನಿಮ್ಗೆ ಅದು ಗೊತ್ತಿದೆ. ನಾವು ಹೇಳೋಷ್ಟು ರೀತಿನೇ ಇಲ್ಲ. ನಮ್ಮ ಅಧ್ಯಕ್ಷರಿಗೂ ಗೊತ್ತು. ಹಿಂದೆ ನಮ್ಮ ಗಂಗಮ್ಮನವರು ಅಧ್ಯಕ್ಷರಿದ್ರು, ದಯವಿಟ್ಟು ಅವರು ಕೂಡ ಮನವರಿಕೆ ಮಾಡ್ಬೇಕು. ಈಗ ಅವ್ರ ಗಂಡ ಸದಸ್ಯರಾಗಿದ್ದಾರೆ, ಅವರು ಕೂಡ ಮನವರಿಕೆ ಮಾಡ್ಕೋಬೇಕು. 10 ವರ್ಷದಲ್ಲಿ ನಮ್ಮ ರಿಸರ್ವೇಷನ್ ಕೌನ್ಸಿಲ್ ಇಬ್ರು ಅಧ್ಯಕ್ಷರಾಗಿದ್ದಾರೆ. ನಮ್ಮ ದಲಿತರಿಗೆ ಏನ್ ಅನ್ಯಾಯ ಆಗ್ತಿದೆ, ಹಿಂದುಳಿದವ್ರಿಗೆ ಏನಾಗಿದೆ, ಅಲ್ಪಸಂಖ್ಯಾತರಿಗೆ ಏನಾಗಿದೆ, ಯಾಕೆ ನೀವು ಮುಂದೆ ಬರ್ತಾ ಇಲ್ಲ?
ಯಾರು ಕೇಳ್ತಾನೆ ಇಲ್ಲ, ಯಾರು ಮುಂದೆ ಬರ್ತಾನೆ ಇಲ್ಲ.
ಕೇಳ್ತಾನೆ ಇದೀವಿ, ಹೋರಾಟಗಳು ಮಾಡ್ತಾನೆ ಇದೀವಿ.
ಇಲ್ಲಿ ಇರೋರು ಕೇಳ್ತಾ ಇಲ್ಲ ಸರ್.
ಹೇಳ್ತಾನೆ ಇದ್ದಾರೆ, ಕೊಡ್ತಾನೆ ಇದ್ದಾರೆ, ಲೆಟರ್ ಮೇಲೆ ಲೆಟರ್.
ಇದೆಲ್ಲ ಈ ರೀತಿಯಲ್ಲಿ ಏನು ಇವತ್ತು ಏನು ನಮ್ಮ ಹೆಣ್ಣು ಮಕ್ಕಳು ಶೌಚಾಲಯಗಳನ್ನು ಮಾಡ್ಬೇಕಂತೇಳಿ ಸ್ವಚ್ಛ ಭಾರತ್ ಅಂತೇಳಿ ಸುಮಾರು ಅನುದಾನಗಳು ಬಂದಿದೆ ನಮ್ಮ ಗ್ರಾಮ ಪಂಚಾಯತಿಗೆ. ಆ ಸ್ವಚ್ಛ ಭಾರತ್ ಇಲ್ಲ. ಇವತ್ತು ಕೂಡ ಬಯಲು ಸೀಮೆಗೆ ಹೋಗ್ತಾರೆ ಹೆಣ್ಣು ಮಕ್ಕಳು. ಇವತ್ತು ಅತ್ಯಾಚಾರಗಳಾಗ್ತದೆ. ಯಾಕೆ ಮನೆ ಮನೆಗೆ ಹೋಗಿ ಸಮೀಕ್ಷೆ ಮಾಡಿ ನೀವು? ಸಿಬ್ಬಂದಿ ಇಲ್ಲ, ಕೊರತೆ ಇಲ್ಲ. ಇಲ್ಲಿ ಟಿ. ಗೊಲ್ಲಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಸುಮಾರು 10-15 ಜನ ಸಿಬ್ಬಂದಿ ಇದ್ದಾರೆ. ಇಲ್ಲಿ ಬೇರೆ ಬಾರ ಪುಟ್ಟ ಹೋಗ ಪುಟ್ಟ, ಬೆಳಿಗ್ಗೆ ಅಟೆಂಡೆನ್ಸ್ ಕೂಡ ಬೇತ್ಮಂಗಳಿದ್ದೀರಾ ಇಲ್ಲ ಇರ ಹಂಗೆ.
ಸರ್, ನಾನು ಒಂದ್ ಎರಡು ಮಾತು ಮಾತಾಡ್ಲ? ಒಂದ್ ಎರಡು ಮಾತು ಮಾತಾಡ್ಲ?
ದಯವಿಟ್ಟು ಅದು ನಮ್ಮ PDO ಸಾಹೇಬರು ಅವರು ಸರಿಯಾದಂತ ಕಾರ್ಯ ನಿರ್ವಹಿಸ್ತಾರೆ, ಅವ್ರು ಬರ್ತಾರೆ, ಇಲ್ಲ ಅಂತ ಹೇಳ್ತಲ್ಲ, ಅವ್ರ ಮೇಲೆ ಏನಿಲ್ಲ.
ಇರು ಇರು ಇರು.
ಅವ್ರು ಸರಿಯಾದ ಟೀಮ್, ಅವ್ರು ಬೆಂಗಳೂರಿಂದ ಬಂದ್ರೆ ಕೂಡ ಸರಿಯಾದ ಟೀಮ್.
ಇಬ್ಬರು ಮೆಂಬರ್ಗಳು ಬಂದಿಲ್ಲ ಇಲ್ಲಿ. ಯಾಕೆ ಬಂದಿಲ್ಲ?
ಇರಪ್ಪ ಇಲ್ಲಿ ಮಾತಾಡ್ಬಾರ್ದು,
ಯಾಕೆ ಬಂದಿಲ್ಲ?
ಕರೆಕ್ಟ್ ಟೈಮ್ ಬರ್ತಾರೆ.
7 15 ಆಗ್ತಾ ಕೇಳ್ತೀನಿ ನಾನು.
ಆದ್ರೆ ಇಲ್ಲಿರುವಂತ ಸಿಬ್ಬಂದಿಗಳನ್ನ ಕೈಯಲ್ಲಿ ಸರಿಯಾದಂತ ಕೆಲಸ ನಿರ್ವಹಿಸ್ತಾ ಇಲ್ಲ ಅಂತೇಳಿ ನಮ್ ಬೇಡಿಕೆ ಇದೆ, ನಮ್ಗ ಅವ್ರ ಮೇಲೆ ಒತ್ತಡ ಇದೆ. ದಯವಿಟ್ಟು ಹೇಳ್ತಾ ಇದ್ದೀನಿ, ಈ ಟಿ. ಗೊಲ್ಲಹಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ SC ST amount ಅನ್ನ ಏನ್ ಬಳಕೆ ಮಾಡ್ಬೇಕು, ಯಾವ ಶಿಕ್ಷಣಕ್ಕೆ ಬಳಕೆ ಮಾಡ್ಬೇಕು, ಯಾರು ಬಡವರು ಕಡು ಬಡವರು ಇದ್ದಾರೋ ಅವರಿಗೆ ಭತ್ಯೆಯನ್ನು ಕೊಡಬೇಕು, 75% ಬಡವರು ಇದ್ದಾರೋ ಅವ್ರು ಕೊಡಬೇಕು. ಆಮೇಲೆ ಯಾರು ಹೆಣ್ಣು ಮಕ್ಕಳಿಗೆ ಶೌಚಾಲಯ ಇಲ್ಲ ಅವ್ರಿಗೆ ಈ ಕೂಡಲೇ ಸಮೀಕ್ಷೆ ಮಾಡಿ ಶೌಚಾಲಯವನ್ನು ಕೊಡಬೇಕು. ಇಲ್ಲ ಅಂದಲ್ಲಿ ನಾವು ಮುಂದಿನ ದಿನಗಳಲ್ಲಿ ತುಂಬಾ ಉಗ್ರ ಹೋರಾಟವನ್ನು ಮಾಡ್ಕೊಳ್ಳಕ್ಕೆ ರೆಡಿ ಆಗಿದ್ದೀವಿ. ಇದಕ್ಕೆ ದೊಡ್ಡ ವಿಷಯ ಏನಂದ್ರೆ ನಮಗೆ ಏನಂದ್ರೆ ಕಾರ್ಯ ನಿವೇಶನ ರಹಿತರಿಗೆ ನಿವೇಶನಗಳನ್ನು ಕೊಡಲ್ಲ ಅಂದ್ರೆ ಟಿ. ಗೊಲ್ಲಹಳ್ಳಿ ಪಂಚಾಯತಿ ಮುಂದೆ ಅನಿರ್ದಿಷ್ಟ ಹೋರಾಟವನ್ನು ಹಮ್ಮಿಕೊಳ್ಳೋದಕ್ಕೆ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ. ಸುಮಾರು ರಾಜಕಾಲುವೆ ಅದೆಷ್ಟು ರಾಜಕಾಲುವೆ
ನೀರು ಹರಿಯೋದು
100 ವರ್ಷ ಇರುವಂತ ರಾಜಕಾಲುವೆಯನ್ನು ಇದೇ ಗ್ರಾಮ ಪಂಚಾಯತಿನಲ್ಲಿ ಏನು ರಾಜಕಾಲುವೆಗೆ NRG ನಲ್ಲಿ ಕೆಲಸ ಮಾಡಿದ್ದಾರೆ.
ಬನ್ನಿ, ಪರವಾಗಿಲ್ಲ.
NRG ನಲ್ಲಿ ಕೆಲಸ ಮಾಡುವಾಗ ಮಾಡಿದ್ದು ಬಿಲ್ಗಳೆಲ್ಲ ಆಗಿದೆ. ಅದಕ್ಕೆ ಆದ್ಮೇಲೆ ಬಿಲ್ ಆದ್ಮೇಲೆ ಮತ್ತೆ ಅದು ಮುಚ್ಚಿದ್ದಾರೆ. ಅದಕ್ಕೆ ಯಾವುದು ಕೂಡ ಇದುವರೆಗೂ ಸೂಕ್ಷ್ಮ ಕ್ರಮ ತಗೊಂಡಿಲ್ಲ ಗ್ರಾಮ ಪಂಚಾಯತಿ. ದಯವಿಟ್ಟು ಅದನ್ನು PDO ಅವರಾಗ್ಲಿ, ನಿಮ್ಮ ಅಧ್ಯಕ್ಷರಾಗ್ಲಿ
ಈಗಲೇ ಅದಕ್ಕೆ ಆನ್ಸರ್ ಕೊಡ್ಬೇಕು ನೀವು ಈಗಲೇ ಆಮೇಲೆ
ಇಲ್ಲ ಇಲ್ಲ, ಆಗಿದೆ ಆಗಿದೆ, ನಾವ್ ಹೇಳ್ತೀವಿ, ಹೇಳ್ಬಿಡಿ, ಆಗಿದೆ. ಬಿಡಿ,
ಅದಕ್ಕೆ ಸೂಕ್ಷ್ಮ
ಮತ್ತೊಂದು
ಹೇಳುತ್ತೆ,
ಕ್ರಮ ತಗೊಂಡು ಅದು ರಾಜಕಾಲುವೆ ಏನಿತ್ತು ಮೊದಲು ಹೆಂಗಿತ್ತು ಅದನ್ನ ಮತ್ತೆ ಯಥಾಸ್ಥಿತಿಯಲ್ಲಿ ಮಾಡಿಕೊಡ್ಬೇಕು.
ಇನ್ನೊಂದು ಸರ್, ಮತ್ತೊಂದು ವಿಚಾರ, ಜಯಮಂಗಲಲ್ಲಿ ಒಂದು ಅಂಬೇಡ್ಕರ್ ಭವನನ ಕಟ್ತಾರೆ.
ಅದ್ ಹೇಳ್ಬಿಡಿ.
ಅಂಬೇಡ್ಕರ್ ಭವನ ಕಟ್ಟಿದ ಆದ ನಂತರ ಅದನ್ನ ಡೆಮಾಲಿಷ್ ಮಾಡ್ತಾರೆ. ಡೆಮಾಲಿಷ್ ಮಾಡಕ್ಕೆ ಯಾರ ಪರ್ಮಿಷನ್ ಕೊಟ್ಟಿದ್ರೆ, ಯಾವ ಆಧಾರದ ಮೇಲೆ ಡೆಮಾಲಿಷ್ ಮಾಡ್ತಾರೆ?
ಒಂದು ಕಡೆ ನಿವೇಶನ ರಹಿತ ಜನರಿಗೆ ನಿವೇಶನಗಳನ್ನ ಸರ್ಕಾರ ಗುರುತಿಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ವಿ. ಈ ಒಂದು ಕಾರ್ಯಕ್ರಮನ ದಲಿತ ಸಂಘರ್ಷ ಸಮಿತಿ KGF ತಾಲೂಕು ಶಾಖೆ ವತಿಯಿಂದ ಹಮ್ಮಿಕೊಂಡು ರವರಿಗೆ ಟಿ ಗೊಲ್ಲಹಳ್ಳಿ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ಅಧ್ಯಕ್ಷರು, ಟಿ ಗೊಲ್ಲಹಳ್ಳಿ ಗ್ರಾಮ ಪಂಚಾಯತಿ ಕಾರ್ಯಾಲಯ. ಮಾನ್ಯರೇ, ವಿಷಯ ನಿವೇಶನ ರಹಿತ ಕಡುಬಡವರ ಫಲಾನುಭವಿಗಳನ್ನು ಗುರುತಿಸಿ ನಿವೇಶನಗಳನ್ನು ಮಂಜೂರು ಮಾಡಿಕೊಡುವ ಹಾಗೂ ಮನೆ ಇಲ್ಲದವರಿಗೆ ಮನೆ ಮಂಜೂರು ಮಾಡಿಕೊಡುವ ಬಗ್ಗೆ. ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಭಾರತಕ್ಕೆ ಸಂವಿಧಾನ ಬಂದು
ಕಟ್ಕೊಡ್ತಾರೆ ಅಂತ ಅಪ್ರೂವಲ್ಗೆ ಹೋಗ್ತಾರೆ ಅಂತ ಅನ್ನೋದಕ್ಕಿಂತ ಮುಂಚಿತವಾಗ್ಲಿ ಶಿಥಿಲವಾಗಿರ್ತಕ್ಕಂಥದ್ದು ಪಂಚಾಯತ್ ಸುತ್ತ ಬೇರೆ ಹೊಲ, ಸರ್ಕಾರ ಸುತ್ತ ಬೇರೆ ಸುತ್ತ.
ಈ ಪ್ರಶ್ನೆಗೆ ನಾನು ಉತ್ತರ ಹೇಳ್ತಾ ಇದ್ದೀನಿ, ಅಷ್ಟರೊಳಗೆ ನೀವು ಮಾತಾಡಿದ್ರಿ.
ಹೇಳಿ ಸರ್, ಹೇಳಿ ಸರ್.
ಈಗ ಮೊದಲನೇದಾಗಿ ಇಲ್ಲಿ ಬಿಲ್ಡಿಂಗ್ ತಳ್ಳಾಕಿದ್ದಾರೆ ಅಂತ ನಮಗೆ ಯಾವುದೇ ಡೈರೆಕ್ಷನ್ಸ್ ನಮ್ಮ ಅಪ್ಲಿಕೇಶನ್ಸ್ ಆಗಲಿ ಅಥವಾ ಓವರಾಲ್ ಆಗಲಿ ಒಂದು ಯಾರು ನಮ್ಗೆ ಹೇಳಲಿಲ್ಲ. ನಾವೇ ಸ್ಪಾಟ್ಗೆ ಹೋಗಿದಾಗ ಏನೋ ಬೇರೆ ಏನೋ ಕೆಲಸಗಳಿಗೆ ಹೋದಾಗ ನಮ್ಗೆ ಇಲ್ಲಿಂದ ಹಳೆ ಬಿದೋಗೋ ಸ್ಟೇಜಲ್ಲಿ ಇದು ಬಿಲ್ಡಿಂಗ್ ಇತ್ತಲ್ಲ ಅಂತ ನೋಡಿದಾಗ ಅವಾಗ ನಮ್ಗೆ ಹೇಳಿದ್ರು ಇದನ್ನ. ಏನವಣ್ಣ ನೀವು ನೋಡಿದ್ದೀರ?
ನೀವು ಕ್ರಮ
ಬ್ರಾಹ್ಮಣ ಬಿಡ್ರಿ,
ಒಂದ್ ನಿಮಿಷ ಅಮ್ಮ, ಅದನ್ನೇ ಹೇಳ್ತಾ ಇರೋದು.
ತಗೋಬೇಕಾಗಿತ್ತಲ್ಲ ಸರ್. ಅವ್ರು ತಳ್ಳಾಕಿದಾರ ಕ್ರಮ ನೀವು ತಗೋಬೇಕಾಗಿತ್ತು.
ಅದೇ ನಿರ್ದಿಷ್ಟವಾಗಿ
ಹೋಗಿ ನೋಡಿದಾದ್ಮೇಲೆ ಸ್ವಾಮಿ ಇಲ್ಲ ಹೇಳಿ ಕೇಳ್ರಿ,
ಯಾರಾದ್ರೂ ಅವ್ರು ತಳ್ಳಾಕಕ್ಕಾಗತ್ತಾ ಬಂದು
ಒಂದ್ ನಿಮಿಷ ಅಮ್ಮ, ಒಂದ್ ನಿಮಿಷ
ಸಬೂಬುಗಳೆಲ್ಲ ಬೇಡ ಅಲ್ಲ
ಸರ್ಕಾರಿ ಸ್ವತ್ನ?
ನಾವ್ ಯಾರು ಇಲ್ಲ ಸರ್, ನಮ್ಮನ್ನ ಯಾರು ಕರೆದಿರನೇ ಯಾರು
ಸ್ವಾಮಿ, ಒಂದ್ ನಿಮಿಷ. ಈಗ ನೀವು ಹೋಗಿ ಬಂದ ನಂತರ ಈಗಿರ್ತಕ್ಕಂಥ ಅಲ್ಲ, ಒಂದ್ ನಿಮಿಷ ನೋಡಿ ಇಲ್ಲ ಸರ್, ಮಾಧ್ಯಮ ಮಿತ್ರರು ನೋಡ್ಬೇಕು, ಇದೇನು ಬಿದ್ದೋಗೋ ಸ್ಥಿತಿಯಲ್ಲಿ ಇದೆಯಾ ಏನಿದೆ, ಎಲ್ಲಾದ್ರೂ ಒಂದ್ ಚೂರು ಕಾಣಿಸುತ್ತಾ?
ನಿರ್- ನಿರ್ದಿಷ್ಟವಾಗಿ
ಇದೇನಾಗಿದೆ ಅಂದ್ರೆ ಅಲ್ಲಿ ವೈಫಲ್ಯ ಹೆಂಗ್ ಕಾಣಿಸುತ್ತೆ, ಇದಕ್ಕೆ ಸುಣ್ಣ ಬಣ್ಣ ಬಳಿಲಿಕ್ಕೆ ಬೇರೆ ತರ ನೋಡ್ಕೊಳ್ಳಿಕ್ಕೆ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಇದಕ್ಕೆ ಟೋಟಲ್ ವಿಫಲವಾಗಿದ್ದಾರೆ. ನೋಡಿ ಇದು ಹೇಗಿದೆ ಅಂತ. ಇದು ಸರ್ಕಾರ ಸ್ವತ್ತು, ಇವ್ರ ಮನೆ ಸ್ವತ್ತುಗಳಾದ್ರೆ ಇವ್ರ ಸ್ವಂತ ಸ್ವತ್ತುಗಳಾದ್ರೆ ಈ ತರ ಇಟ್ಕೊಳ್ತಾರ? ಯಾವುದೇ ಒಂದು ಭವನ ಅದಕ್ಕಿರ್ತಕ್ಕಂಥದ್ದು ಸರ್ಕಾರ ಅನುದಾನಗಳು ಎಷ್ಟು ಕಷ್ಟಪಟ್ಟು ಅನುದಾನ ಹಾಕೊಡ್ತಾರೆ, ಊರಲ್ಲಿ ಅದನ್ನೇ ಒಳ್ಳೇದಕ್ಕೆ ಉಪಯೋಗ ಮಾಡಿಸ್ಕೋಬೇಕು. ಅಟ್ಲೀಸ್ಟ್ ಸುಣ್ಣ ಬಣ್ಣ ಮಾಡ್ಲಿಕ್ಕೆ ಕಣ್ಣು ಕಾಣಿಸಲ್ಲ ನಿಮ್ಗೆ? ನಿಮ್ಗೆ ಗೊತ್ತಿಲ್ವಾ ಇದು? ನೀವು ಹೋಗಿ ಮಾಜಾರು ಮಾಡಿ ನೋಡಿದಾದ್ಮೇಲೆ ತೊಳ್ಳಾಕಿದ್ರೆ ಅಂತ ಗೊತ್ತಾದ್ಮೇಲೆ ಅವ್ರು ಹೋಗಿ ಹೆಂಗ್ ಕೇಳ್ಬೇಕು ನೀವು? ಫಸ್ಟ್ ಯಾರು ಇದಕ್ಕೆ ಶಾಮೀಲಾಗಿದ್ರೆ, ಯಾವ JCB ಬಂದಿದೆ, ಏನ್ ಮಾಡಿದ್ರೆ ಯಾರಂತ ಫಸ್ಟ್ ನೋಟಿಸ್ ಮಾಡ್ಬೇಕಾಯ್ತು. ನೀವು ಹೋಗಿ ನೋಡ್ಕೊಂಡ್ ಬಂದು ನೀವು ಕಟ್ಬಿಡ್ತಾರ ಬಿಟ್ಬಿಡ್ತಾರ ಅಂತ ಯಾರಪ್ಪನ ಸತ್ ಸ್ವಾಮಿ ಇದು? ನೀವ್ ಯಾರನ್ನ ಹೇಳೋದಕ್ಕೆ? ನಿಮ್ ಕಾನೂನು ಯಾಕೆ ಕ್ರಮ ತಗೊಳ್ಳಿಲ್ಲ? ಈ ಕ್ರಮ ತಗೊಳ್ಳಾದ್ರೆ ಏನ್ ತಗೊಳ್ತೀರಿ ಹೇಳಿ, ನಮ್ಮ ಮಾಧ್ಯಮ ಮಿತ್ರರ ಎದುರುಗಡೆ ಹೇಳ್ಬೇಕು. ಈಗ ಬರೀ ಏ ಇರಪ್ಪ ಸುಬ್ಬಣ್ಣ,
ನಿಮ್ಮ ಅನುಮತಿ ಇಲ್ದ್ರೆ ಹೆಂಗ್ ಸರ್ ಕೇಳ್ಬೇಕಾಗಲ್ಲ ಸರ್ ನೀವು?
ಸರ್ ಒಂದ್ ನಿಮಿಷ, ನಮ್ಗೆ ಈ ತರ ತಳ್ಳಿ ಇಂಥವ್ರು ತಳ್ಳಿದಾರೆ ಅಂತ ಕೂಡ ಎಲ್ಲಿ ಮಾಡಿಲ್ಲ.
ಸುಬ್ಬಣ್ಣ ಒಂದ್ ನಿಮಿಷ, ಸುಬ್ಬಣ್ಣ ಒಂದ್ ನಿಮಿಷ ಸಮೇತ ನಾನು ಅದ್ ಕೇಳಲ್ಲ. ನೀನು ಹೋಗಿ ನೋಡಿದಾದ್ಮೇಲೆ ಏನ್ ಕ್ರಮ ತಗೊಂಡ್ರೆ ಹೇಳಿ, ಸುಮ್ಮನೆ ಹೆಚ್ಚಿಗೆ ಮಾತಾಡೋದು ಬೇಡ.
ಈಗ ಒಂದ್ ನಿಮಿಷ ಸರ್, ನಾನು ಮಾತಾಡ್ತಾ ಇದ್ದೀನಿ, ನನ್ಗೂ ಸ್ವಲ್ಪ ಮಾತಾಡಕ್ ಅವಕಾಶ ಕೊಡಿ.
ಹಾ ಹೇಳಿ ಹೇಳಿ ಮಾತಾಡಿ. ಅಲ್ಲ ನೀವ್ ಹೆಂಗ್ ಹೇಳ್ತೀರಿ ಅಂದ್ರೆ ಗೋಡೆ ಮೇಲೆ ದೀಪ ಗುರ್ತಾದ್ರಿ,
ಮಾತಾಡಿ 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 ಮಾತಾಡಿ.
ಗೋಡೆ ಅಲ್ಲ, ನಾನು ಇರೋ ವಿಚಾರ ಮಾತಾಡ್ತಾ ಇರೋದು.
ಸುಮ್ನೆ ಗುಳ್ಳಿನ ಕತೆಗಳು ಬೇಡ. ಈಗ ನಾವು ಕೇಳ್ತಕ್ಕಂಥ ಕ್ವಶನ್ ಒಂದೇ ಒಂದು, ತಳ್ಳಿರ್ತಕ್ಕಂಥದ್ದಕ್ಕೆ ಏನು ನೀವು ಕ್ರಮ ತಗೊಳ್ತೀರಿ ಈಗಲೇ ಅಲ್ಲಿ ಹೇಳ್ಬೇಕು, ಈಗಲೇ ನೀವು
ನೋಡಾದ್ಮೇಲೆ ಏನ್ ಮಾಡಿ ಅದ್ ಹೇಳ್ರಿ, ಅದ್ ಹೇಳ್ರಿ.
ಒಂದ್ ನಿಮಿಷ, ಇಂಥವ್ರು ಒಂದ್ ನಿಮಿಷ ಸರ್, ಇಂಥವ್ರು ತಳ್ಳಿದ್ದಾರೆ ಅನ್ನೋದಕ್ಕೆ ಬಗ್ಗೆ ನಮ್ಗೆ ಯಾವ್ದೋ ಮಾಹಿತಿ ಅಲ್ಲಿ ಊರಲ್ಲಿ
ಒಂದ್ ಕಂಪ್ಲೇಂಟ್ ಮಾಡ್ಬೇಕು.
ಸರ್ ಮಾಹಿತಿ ಇಲ್ದಿರ ಹೆಂಗ್ ತಳ್ಳಿದ್ರಿ ಸರ್?
ನಮ್ಗೆ ಕೊಟ್ಟಿಲ್ಲ. ಅನಧಿಕೃತವಾಗಿ ಇವಾಗ ನಾವು ಕಂಪ್ಲೇಂಟ್ ಕೊಡ್ಬೇಕಂದ್ರೆ ಅನಧಿಕೃತವಾಗಿ ತಳ್ಳಿದ್ದಾರೆ, ಇದ್ರ ಬಗ್ಗೆ ತನಿಖೆ ಮಾಡಿ ಅಂತ ನಾವು ಅರ್ಜಿ ಕೊಡ್ಬೋದು, ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ಬೋದು.
ಹಾ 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 ಹಾ
ಸ್ಟೇಷನ್ ಅಲ್ಲಿ ಈ ವಿಚಾರ ಮಾತಾಡಿದಾಗ ಒಂದ್ಸತಿ ಯಾವ್ದೋ ಒಂದು ವಿಚಾರದ ಇದೇ ತರ ಮಾಡಿದಾಗ ನಿರ್ದಿಷ್ಟವಾಗಿ ಇಂಥವ್ರೇ ತಳ್ಳಿದ್ದಾರೆ ಅಂತ ಅಂದ್ಬಿಟ್ಟು ನಮಗೆ ಕೊಡಿ ಲೆಟ್ರು ಅಂತ ಹೇಳಿದ್ರು.
ಹೇಳಿ, ಈಗ ರೇಟಿಂಗ್ ನಾವು ಕೊಡ್ತೀವಿ.
ಕೊಡಿ, ಕೊಟ್ರೆ ಇಂತಿಂಥವ್ರೇ ಶಾಮೀಲಾಗಿ ತಳ್ಳಿದ್ದಾರೆ ಅಂತಾನೆ ನಾನು ಕಳ್ಸ್ಕೊಡ್ತೇನೆ
ಸರಿ, ಓಕೆ. ಹ್ಞೂ ಸರ್, ದಯವಿಟ್ಟು ನೀವು ಇದು ಮಾಧ್ಯಮ ಮಿತ್ರರು ತಿಳ್ಕೋಬೇಕು.
ಅಲ್ಲ, ನಿಮ್ಗೆ ಹೇಳಿದ್ಯಾರು ಸರ್? ಊರಲ್ಲಿ ಒಪ್ಕೊಂಡು ತಳ್ಳಿದ್ದಾರೆ ಅಂತ ಹೇಳಿದ್ರಲ್ಲ ನಿಮ್ಗೆ,
ಮೇಡಮ್ ಒಂದ್ ನಿಮಿಷ, ಮೇಡಮ್ ಅವರೇ ಒಂದ್ ನಿಮಿಷ,
ಮೇಡಮ್.
ಅವ್ರು ಯಾರು?
ಊರ್ನಲ್ಲಿ ಸುಮ್ನೆ
ಮೇಡಮ್ ಅವರೇ ಒಂದ್ ನಿಮಿಷ ಮಾತಾಡ್ಬಾರ್ದು. ಈಗ ನೀವೇ ಹೇಳ್ತಾ ಇದ್ರಿ ಇಂಥವರೇ ತಿಳಿದ್ರಂತ, ನೀವು ಹೋಗಿ ಊರಲ್ಲಿ ಮಾತಾಡು ಮಾಡಿದ್ರಿ, ಕಣ್ಣಾರ ನೀವು ನೋಡಿದ್ರಿ, ಅದಕ್ಕೆ ನೀವು ಕೂಡ ಹೊಣೆ ಹಾಕ್ತೀರಿ, ನಾವೇ ರೇಟಿಂಗ್ ಅಲ್ಲಿ ಕೊಡ್ತೀವಿ, ನಿಮ್ಮನ್ನು ಸೇರಿಸಿ ನಾವೇ ಕಂಪ್ಲೇಂಟ್ ಮಾಡ್ತೀವಿ, ಅದೇನ್ ಕ್ರಮ ಇದಾಗುತ್ತೋ ಆಗ್ಲಿ.
ಹಾ
ಯಾಕಂದ್ರೆ ನಿಮ್ಮನ್ನು, ಯಾಕಂದ್ರೆ ಫಸ್ಟ್ ನಿಮ್ಮನ್ನೇ ಇದು ನಾವು ಫಾಲ್ಟಿ ಮಾಡೋದು, ಯಾಕಂದ್ರೆ ನೀವು ಕೂಡ ಅವ್ರ ಜೊತೆ ಶಾಮೀಲಾಗಿ ಈ ಕೆಲಸನ ಮಾಡಿರಂತಕ್ಕಂಥ ನಮ್ಗೆ ಅನುಮಾನ ಇದೆ.
ಹೌದು ಹೌದು,
ಅದಕ್ಕೆ ನಿಮ್ಮನ್ನು ಸೇರಿಸಿ ನಾವೇ ಕಂಪ್ಲೇಂಟ್ ಮಾಡ್ತೀರಿ, ಹೋಗಿ ಕಾನೂನು ರೀತಿಯಲ್ಲಿ ಆಗ್ಲಿ. ದಯವಿಟ್ಟು ಇದನ್ನ ಇದು ಮಾಡ್ಬೇಕು ನೀವು.
ಆಯ್ತು.
ನೀವೆಲ್ಲರೂ ಕೂಡ ಊರ್ನವರೆಲ್ಲ ಸೈನ್ ಹಾಕ್ರಿ, ನಮ್ ಲೆಟರ್ ಕಂಪ್ಲೇಂಟ್.
ಬಂಧುಗಳೇ, ಈ ದಿನ ಏನ್ ಸೇರಿದೀವಿ ಇಲ್ಲಿ, ಈ ಒಂದು ಟಿ. ಗೊಲ್ಲಹಳ್ಳಿ ಗ್ರಾಮ ಪಂಚಾಯತಿ ಅಂದ್ರೆ ನಮ್ಮ ಕ್ಷೇತ್ರ ದಲಿತರ ಕ್ಷೇತ್ರ, ಪರಿಶಿಷ್ಟ ಮತ್ತು ಪರಿಶಿಷ್ಟ ಜಾತಿ ಪಂಗಡ ಕ್ಷೇತ್ರ. ನಮ್ಮ ಈ ಒಂದು ಟಿ. ಗೊಲ್ಲಹಳ್ಳಿ ಗ್ರಾಮದಲ್ಲಿ 99% ಪರಿಶಿಷ್ಟ ಜಾತಿಗೆ ಸಂಬಂಧಪಟ್ಟಂತ ಜನಾಂಗದವರೇ ಇರೋದು. ಪ್ರತಿಯೊಂದು ಏನಿದೆ 250 ಮನೆ ಏನಿದೆ ಅದರಲ್ಲಿ 220 ಮನೆ ಪರಿಶಿಷ್ಟ ಜಾತಿಗೆ ಸಂಬಂಧಪಟ್ಟಿದೆ, SC ಮೂಲದ ಜನಾಂಗದವರೇ ಇರೋದು.
9 ತಿಂಗಳಾಗಿದೆ.
ಇಲ್ಲಿ ಬಂದ್ಬಿಟ್ಟು ಏನಪ್ಪಾ ಅಂದ್ರೆ ಯಾವುದೇ ರೀತಿಯಾದ ಅನುದಾನ ಆಗಿರ್ಬೋದು ಬಿಡುಗಡೆ ಆದ್ರೆ ಇಲ್ಲಿ ಪ್ರತಿಯೊಂದು ಗ್ರಾಮ ಗ್ರಾಮನೇ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಸೇರಿದ ಒಂದು ಗ್ರಾಮ ಆಗಿರುತ್ತೆ. ಯಾವುದೇ ಒಂದು ಗ್ರಾಮದಲ್ಲಿ ಬೆಳವಣಿಗೆ ಅಂತ ಆಗಿರೋದು ನಾವು ನೋಡೇ ಇಲ್ಲ. ಅದೇ ರೀತಿಯಾಗಿ SC ST ಜನಾಂಗ ಮಕ್ಕಳೇನಿದ್ದಾರೆ ವಿದ್ಯಾರ್ಥಿಗಳಿಗೆ ಅವ್ರಿಗೆ ಏನ್ ಅನುದಾನ ಕೊಡಬೇಕು, ಪ್ರೋತ್ಸಾಹಧನ ಏನಿದೆ, ಗ್ರಾಮ ಪಂಚಾಯತಿ ಬರುವಂತ ಅನುದಾನಗಳೇನು ಇವಾಗ ತಿಳಿಸೇ ಇಲ್ಲ. ಅದೇ ರೀತಿಯಾಗಿ ಇಲ್ಲಿ ಯಾಕಪ್ಪ ಅಂದ್ರೆ ನಮ್ಮ ಕ್ಷೇತ್ರದಲ್ಲಿ ನಾವು ದಲಿತರು ಏನ್ ಮಾಡಂಗಿಲ್ಲ, ದಲಿತರಿಗೆ ಬಂದ್ಬಿಟ್ಟು ಏನು ತಿಳಿಸೋದಿಲ್ಲ. ಇಲ್ಲಿ ಉದ್ಯೋಗ ಖಾತ್ರಿ ಯೋಜನೆಗಳು ಬರ್ತಾ ಇದೆ, ಮತ್ತೆ ಗ್ರಾಮ ಪಂಚಾಯತಿ ಅಭಿವೃದ್ಧಿ, ಗ್ರಾಮ ಪಂಚಾಯತಿ ವಾರ್ಡ್ ಸಭೆಗಳು ಬರ್ತಾ ಇದೆ. ದಲಿತರು ಏನ್ ಕರೆಯೋದು, ಮೀಟಿಂಗ್ ಏನ್ ಕರೆಯೋದು ಅವ್ರು ಯಾಕಪ್ಪ ಅಂದ್ರೆ ದಲಿತರು, ಅವ್ರನ್ನ ಏನಕ್ಕೆ ಕರಿಬೇಕು, ಯಾಕೆ ಇದ್ ಮಾಡ್ಬೇಕು, ಅವ್ರು ಬಂದ್ ತಿಳ್ಕೊಬಿಟ್ರೆ ನಮ್ಮನ್ನ ಏನ್ ಕೇಳ್ತಾರ ಅನ್ನೋದು ಭಯ. ನಮ್ಮ ಈ ಒಂದು ಗ್ರಾಮದಲ್ಲಾಗಿರ್ಬೋದು, ಬರೀ ಈ ಗ್ರಾಮಕ್ಕೆ ಸೀಮಿತ ಅಂದ್ರೆ 99% ಭಾಗ ದಲಿತರಿದ್ದಾರೆ. ಅದೇ ರೀತಿಯಾಗಿ ಇಡೀ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿ ತಗೊಂಡ್ರೆ ಎಷ್ಟಿರ್ತದೆ ಲೆಕ್ಕ ಹಾಕೊಳ್ಳಿ. ಪ್ರತಿಯೊಂದು ಚುನಾವಣೆಯಲ್ಲೂ ಮೇಲ್ಗೆ ಬಂದ್ಬಿಟ್ಟು ಟಿ. ಗೊಲ್ಲಹಳ್ಳಿ ಗ್ರಾಮ ಪಂಚಾಯತಿನೇ ಪ್ರತಿ ಶಾಸಕರಾಗಿರ್ಬೋದು, ZP member ಆಗಿರ್ಬೋದು, ಪ್ರತಿಯೊಬ್ಬರು ಗೆಲ್ಬೇಕಾದ್ರೆ ಈ ಒಂದು ಪಂಚಾಯತಿ ಮುಖ್ಯ ಕಾರಣ ಆಗಿರ್ತದೆ. ಆದ್ರೆ ಈ ಒಂದು ಪಂಚಾಯತಿಗೆ ಎಡವಟ್ಟು, ಯಾರು ಬಂದು ಏನ್ ಕೇಳ್ತಾರೋ, ಯಾರು ಬಂದ್ಬಿಟ್ಟು ಏನ್ ಇದು ಮಾಡ್ತಾರೋ ಅನ್ನೋ ಒಂದು ಭಯ. ಅದೇ ರೀತಿಯಾಗಿ ಗ್ರಾಮ ಸಭೆಗಳು ಮಾಡ್ತಾರೆ, ಬಟ್ ಇಲ್ಲಿ ಗೊತ್ತಾಗ ಮಾಡಲ್ಲ. ಇಲ್ಲಿ ಏನಪ್ಪಾ ಅಂದ್ರೆ ಗ್ರಾಮ ಸಭೆಗಳು ಮಾಡಲ್ಲ, ಒಂದು ಗ್ರಾಮ ಸಭೆಗಳಿಗೆ ದಲಿತರಿಗೆ ತಿಳಿಸೋದೇ ಇಲ್ಲ, ಮಾಡೋದೇ ಇಲ್ಲ. ಇವಾಗ ನಾನು ಇಲ್ಲಿದ್ದೀನಿ ಸುಮಾರು ಅಂದ್ರೆ ಒಂದು 5 ವರ್ಷ 6 ವರ್ಷದ ನಮ್ಗೆ ಎಚ್ಚೆತ್ತು ನಮ್ಗೆ ಇದು ಬಂದ ಮೇಲೆ ಗ್ರಾಮ ಪಂಚಾಯತಿ ಗ್ರಾಮ ಸಭೆ ಎಲ್ಲಿ ಮಾಡಿದಾರೆ ಅಂತ ಗೊತ್ತಾಗೋದೇ ಇಲ್ಲ. ಯಾವ್ದೋ ಒಂದು ಟೈಮ್ ಮಾಡ್ತಾರೆ, ಯಾವ್ದಿರೋ ಟೈಮಲ್ಲಿ ಮುಗಿಸ್ಕೊಂಡ್ಬಿಡ್ತಾರೆ. ಆ ಒಂದು ಗ್ರಾಮ ಸಭೆಗಳಿಗೆ ದಲಿತರನ್ನ ಇನ್ವೈಟ್ ಮಾಡ್ಬೇಕು. ಇಲ್ಲೊಂದು ಅಂಬೇಡ್ಕರ್ ಯೂತ್ ಸಂಘ ಅಂತಿದೆ, ಅಧ್ಯಕ್ಷರಿಗೆ ಏನು ಗೊತ್ತಾಗಲ್ಲ ಅಂತ ಹೇಳ್ಬಿಟ್ಟು ಅವ್ರಿಗೆ ತಿಳಿಸೋದೇ ಇಲ್ಲ. ಅವ್ರು ತಿಳಿಸಿದ್ರೆ ಎಲ್ಲ ಮುಖಂಡರಿಗೆ ತಿಳಿಸ್ಬಿಡ್ತಾರೆ, ಬಂದು ಕೇಳ್ಬಿಡ್ತಾರೆ, ಅನುದಾನ ಇದೆ ಅಂತ ಹೇಳ್ಬಿಡ್ತಾರೆ. ಅದಕ್ಕೆ ಅಷ್ಟೇ ಅಲ್ಲ, ಈ ಒಂದು ಪ್ರತಿಯೊಂದು ಮನೆಯಲ್ಲೂ 10ರಿಂದ 20 ಜನ, 5 ಜನ, 15 ಜನ ಇರ್ತಾರೆ. ಯುವಕರು ಸುಮಾರು 90 ಭಾಗ ಏನೋ ಯುವರಾಷ್ಟ್ರ ಅಂತ ನಮ್ಮ ದೇಶನ ಕರೀತಾರೆ. ನಮ್ಮ ಕ್ಷೇತ್ರನ ಯುವರಾಷ್ಟ್ರ ಅಂತ ನಾವು ಕರಿಬೋದು, ಅಷ್ಟೊಂದು ಯುವಕರಿದ್ದಾರೆ. ಕಮ್ಮಿ 150 ಜನ ಯುವಕರಿದ್ದಾರೆ. ನಮ್ಮ ಪಂಚಾಯತಿಯಿಂದ ಯಾವುದೇ ರೀತಿ ಅನುದಾನ ಏನಿದೆ ಅವ್ರಿಗೆ ಓದಕ್ಕಾಗಿರ್ಬೋದು, ವಿದ್ಯಾಭ್ಯಾಸಕ್ಕಾಗಿರ್ಬೋದು, ಅವ್ರಿಗೆ ಬಂದ್ಬಿಟ್ಟು ಏನು ಇವಾಗ ಕ್ರೀಡಾ ಕ್ಷೇತ್ರ ಅಂತ ಆ ಕ್ರೀಡಾ ಕ್ಷೇತ್ರಕ್ಕೂ ಸಂಬಂಧಪಟ್ಟಂಗೆ ಏನು ಇಲ್ಲ. ಎಲ್ಲ ಒಂದ್ ಹತ್ರ ಇವಾಗ ಆಟದ ಮೈದಾನ, ಕಳ ಆಗಿರ್ಬೋದು, ಏನೋ ಒಂದಾಗಿರ್ಬೋದು ಕೊಡ್ಬೇಕಂದ್ರೆ ನಮ್ಮ ಹತ್ರ ಈ ಜಮೀನೇ ಇಲ್ಲ ಅಂತಾರೆ. ಸುಮಾರು ಜಮೀನು ಇರ್ತದೆ, ಗುರುತಿಸಲ್ಲ. ಇಲ್ಲಿ ಏನಪ್ಪಾ ಅಂದ್ರೆ ನಾವು ದಲಿತರಾಗಿ ಹುಟ್ಟಿರೋದೇ ನಮ್ಮ ಕ್ಷೇತ್ರದಲ್ಲಿ ಅನ್ಯಾಯ, ಎಲ್ಲಿ ಇದು ಮಾಡ್ಬಿಡ್ತಾರ ಅಂತ ಆತ್ಮೀಯ ಅದಕ್ಕೆ ಪದಾಧಿಕಾರಿಗಳು ಎಚ್ಚೆತ್ಕೊಳ್ಬೇಕು. ಮುಂದಿನ ದಿನಗಳಲ್ಲಿ ಏನಾದ್ರೂ ನಮ್ಗೆ ಇಲ್ಲಿ ಹೋರಾಟ ನಡೀಬಾರ್ದು, ಇಲ್ಲಿ ನಾವೇನು ಸಂಘಟನೆಯವ್ರು ಬರಬಾರ್ದು, ನಾವು ಗ್ರಾಮಸ್ಥರು ಒಂದುಗೂಡಬಾರ್ದು ಅಂತ ನೀವೇನಾದ್ರು ಮನಸ್ಸಲ್ಲಿ ಇಕ್ಕೋಬೇಕಾದ್ರೆ ಸರಿಯಾದ ಕಾರ್ಯಕ್ರಮಗಳನ್ನ, ಅನುದಾನಗಳನ್ನ, ಯೋಜನೆಗಳನ್ನ ಹಾಕಿ ಇವಾಗ ಏನಿದ್ದಾರೆ ಪರಿಶಿಷ್ಟ ಜಾತಿ ಪಂಗಡ ಜನರಿಗೆ ಈ ಊರಿನ ಮುಖಾಂತರ ಅಷ್ಟೇ ಅಲ್ಲ, ಮುಖ್ಯವಾಗಿ ಚರಂಡಿಗಳು ದಯವಿಟ್ಟು ಇವಾಗ ಮೀಡಿಯಾದವರು ನೀವು ನೋಡ್ಬೇಕು, ನಾವೆಲ್ಲ ಪ್ರತಿಯೊಂದು ಚರಂಡಿ ಹೋಗ್ಲಿ, ಫಸ್ಟ್ ಇಂದ ಲಾಸ್ಟ್ ವರೆಗೂ ಯಾವ ಚರಂಡಿ ಕರೆಕ್ಟ್ ಆಗಿದ್ರೆ ನಾವು ಚರಂಡಿಗಳ ಬಗ್ಗೆ ಮಾತಾಡೋದೇ ಇಲ್ಲ. ಪ್ರತಿಯೊಂದು ಚರಂಡಿನೂ ಹೋಗಿ ನೀರು ಅಲ್ಲೇ ನಿಂತಿರುತ್ತೆ, ಯಾವುದೇ ರೀತಿಯಾಗಿ ಕ್ಲೀನ್ ಆಗಿರಲ್ಲ. ಯೋಜನೆಗಳಾಗಿರ್ಬೋದು, ಅನುದಾನಗಳಾಗಿರ್ಬೋದು, ಲಕ್ಷಾನುಗಟ್ಟಲೆ ಬಿಡುಗಡೆ ಆಗಿರುತ್ತೆ. ದಯವಿಟ್ಟು ನೀವು ಒಂದ್ಸರಿ ಹೋಗ್ಬಿಟ್ಟು ಚರಂಡಿಗಳು ನೋಡ್ಕೊಂಡು ಹೋಗ್ಬೇಕಂತ ನನ್ನ ಮನವಿ.
ಈಗಾಗಲೇ ನನ್ನ ಸ್ನೇಹಿತರೆಲ್ಲ ಮಾತಾಡಿದ್ದಾರೆ, ಹೆಚ್ಚಿಗೆ ನಾನು ಮಾತಾಡಕ್ಕೆ ಹೋಗೋದಿಲ್ಲ. ಇಲ್ಲಿರ್ತಕ್ಕಂಥ ಗ್ರಾಮ ಪಂಚಾಯತಿ PDO ಏನೋ ಅಭಿವೃದ್ಧಿ ಅಧಿಕಾರಿಗಳು ಅಂತ ಹೇಳ್ತಾರೋ, ಆ ಅಭಿವೃದ್ಧಿ ಅಧಿಕಾರಿಗಳಿಗೆ ಇವತ್ತು ಇವ್ರು ಮಾತಾಡ್ತಕ್ಕಂಥ ರೀತಿಯಲ್ಲಿ ಎಲ್ಲ ಕೂಡ ಏನು ಪ್ರಾಬ್ಲಮ್ಸ್ ಇದೆ ಅಂತಕ್ಕಂಥದ್ದು ಅಭಿವೃದ್ಧಿ ಅಧಿಕಾರಿಗಳು ಅರ್ಥ ಮಾಡ್ಕೊಳ್ಬೇಕು. ಈಗಾಗಲೇ 197ರಲ್ಲಿ ನಿವೇಶನಗಳಿಗೆ 2 ಎಕರೆ 30 ಗುಂಟೆಯನ್ನ RTC ಗುರುತಿಸಿಟ್ಟಿದ್ದಾರೆ. ಯಾರೋ ಸರ್ವೆ ಅವರು ಬಂದು ಅದನ್ನ ಆಲ್ರೆಡಿ ಗುರುತಿಸಿದ್ದಾರೆ. DC ಗಮನಕ್ಕೆ ಹೋಗಿದೆ. ಅದೇ ಜಾಗದಲ್ಲಿ 67 ಎಕರೆ 31 ಗುಂಟೆಯಲ್ಲಿ 18 ಎಕರೆ 30 ಗುಂಟೆಗಳು ಉಳಿಕೆ ಆಗಿದೆ. ಆ ಉಳಿಕೆ ಆಗಿರೋ ಜಾಗದಲ್ಲಿ 5 ಎಕರೆ ಗ್ರಾಮ ಪಂಚಾಯತಿಗೆ ಇದಕ್ಕೆ ಏನು ಕಸ ವಿಲೇವಾರಿ ಘಟಕಕ್ಕೆ ಅಪ್ರೂವಲ್ ಮಾಡಿಸಿದ್ರೆ, ತಹಸೀಲ್ದಾರ್ ಬಂದು ಅದನ್ನ ಅಪ್ರೂವಲ್ ಮಾಡ್ಕೊಟ್ಟಿದ್ರೆ, ಇದು ಉಳಿಕೆ ಇರ್ತಕ್ಕಂಥ ಜಾಗನ ಯಾಕೆ ಅಪ್ರೂವಲ್ ಮಾಡಕ್ಕೆ ಇವ್ರಿಗೆ ರಾಹ ಇಲ್ವಾ? ಅದೇನೋ ಡ್ರೀಮ್ ಫಾರೆಸ್ಟ್ ಅಂತಕ್ಕಂಥ ಹೇಳಿಕೆಯನ್ನು ಕೊಡ್ತಕ್ಕಂಥ ನಮ್ಮ ಶಾಸಕರಾಗ್ಲಿ, ಇರ್ತಕ್ಕಂಥ ಬೇರೆಯವರಾಗ್ಲಿ, ಇರ್ತಕ್ಕಂಥ ವರದಿ ಕೊಟ್ಟಿರ್ತಕ್ಕಂಥ ಇಲ್ಲಿ ಏನು ಗ್ರಾಮ ಪಂಚಾಯತ್ PDO ಅವ್ರು ಏನು ವರದಿ ಕೊಟ್ಟರೆ ಆ ವರದಿ ಮೇಲೆ ದಾಖಲೆ ಆಗ್ತದೆ. ಆ ವರದಿ ಬಂದು ಇವರು ಸುಳ್ಳು ಅನ್ನೋ ವರದಿಯನ್ನು ಕೊಟ್ಟಿರ್ತಾರೆ. ಯಾಕಂದ್ರೆ ಅವ್ರು ಕರೆಕ್ಟಾಗಿ ಮನವರಿಕೆ ಮಾಡಿದ್ರೆ ಇವತ್ತು ಪಂಚಾಯತಿಗೆ ಬಂದ ಕಸ ವಿಲೆ ಅವ್ರಿಗೆ 5 ಎಕರೆ ಮಾಡಕ್ ಬರುತ್ತೆ, ನಮ್ಮ ದಲಿತರಿಗೆ 2 ಎಕರೆ ಮಾಡಕ್ ಬರೋದಿಲ್ಲ ಸ್ವಾಮಿ. ಹಾಗಾಗಿ ಇವತ್ತು ಇರ್ತಕ್ಕಂಥ ಎಲ್ಲಾ ಇಲ್ಲಿರ್ತಕ್ಕಂಥ ಅಧಿಕಾರಿಗಳು ಎಲ್ಲರೂ ಕೂಡ ಶಾಮೀಲಾಗಿ ರಾಜಕೀಯ ಒತ್ತಡಗಳಿಗೆ ಬಲವಂತವಾಗಿ ಇರ್ತಕ್ಕಂಥ ದಿಕ್ಕು ತಪ್ಪಿಸ್ತಾ ಜನಗಳಿಗೆಲ್ಲ ಇದು ಮಾಡ್ತಾರೆ. ಹಾಗಾಗಿ ನಾವು ಹೆಚ್ಚಿಗೆ ಮಾತಾಡಕ್ ಹೋಗೋದಿಲ್ಲ. ಈಗಾಗಲೇ ನಾವು ಒಂದೆಲ್ಲ ನಮ್ಮ ರಾಜ್ಯ ಸರ್ಕಾರಕ್ಕಾಗ್ಲಿ ನಮ್ಮ ಎಲ್ಲ ನಾವು ನಾಯಕರಿಗೆ ಕೂಡ ಮಾತಾಡಿದ್ವಿ, ನಾವು ಸ್ಟೇಟ್ ಕಮಿಟಿಯಲ್ಲಿ ಕೂಡ ಚರ್ಚೆ ಮಾಡ್ತೀವಿ. ಇಲ್ಲಿಂದ ಕಾಲ್ ಜಾತೆ ಅಡಿಕೆ ಜಾತೆ ಮಾಡ್ಕೊಂಡು DC office ಒಳಗೆ ಅನಿರ್ದಿಷ್ಟ ಧರಣಿಯನ್ನ ನಾವು ಯಾವುದೇ ಕಾರಣಕ್ಕೆ ಯಾರು ಬಂದ್ರು ಕೂಡ ಬಿಡೋದೇ ಇಲ್ಲ. ಇದಂತೂ ಕಟ್ಟಿಟ್ಟಂಗೆ. ಯಾಕಂದ್ರೆ ಯಾವ ಅಧಿಕಾರಿ ಕೂಡ ನಾವು ಹೆಂಗೆ ಬುದ್ಧಿ ಕಲಿಸ್ಬೇಕಂತಕ್ಕಂಥದ್ದು ನಾವು ಕಲ್ಸೇ ಕಲಿಸ್ತೀವಿ. ಮಾನ ಮರ್ಯಾದೆ ಏನೋ ಇದ್ರೆ ಸ್ವಲ್ಪ ಆದ್ರೂ ಜನದ ಏನಾದ್ರು ಕಾಳಜಿ ಇದ್ರೆ ಅವ್ರು ಈಗ ಕೂಡ್ಲೇನೆ ಇವತ್ತೇ ಇದನ್ನ ತಿಳ್ಕೊಂಡು ನಾಳೆ ಅವರೆಲ್ಲದಕ್ಕೂ ಸಿದ್ಧವಾಗಿರ್ಬೇಕು. ಹಾಗಾಗ್ಲಿಲ್ಲ ಅಂದ್ರೆ ನೆಕ್ಸ್ಟ್ ವೀಕಲ್ಲಿ ನಾವು ಇಲ್ಲಿಂದ ಕಾಲ್ನಡಿಗೆ.
ನಲ್ಲಿ ನಾವು ಒಂದು ಜಮೀನ ಗುರುಸಿ ಇವಾಗ ಹೇಳಿದ್ರಲ್ಲ, ದಾಖಲೆ ಸಮೇತ ನಮ್ಮ ಹತ್ರ ಇದೆ. ಇನ್ನು ದಾಖಲೆ ಸಮೇತ ಇದ್ರೆ ಕೂಡ ಯಾವ PDO ಕೂಡ ಇವಾಗ ಕಸ ಇಳಿವರೆಗೆ ಜಾಗ ಗುರ್ಸ್ಬೋದು. ಆದ್ರೆ ನಿವೇಶನಗಳು ಅಲ್ಲ, 10 ವರ್ಷದಿಂದ ಅಲ್ಲಿ ನಿವೇಶನ ಗುಡಿಸಲು ಹಾಕೊಂಡಿದೀವಿ. ನಾವೇನು ಕೇಳ್ತಾ ಇಲ್ಲ ಸ್ವಾಮಿ ನಿಮ್ ಹತ್ರ. ನಾವೇನ್ ಗುಡಿಸಲು ಹಾಕಿದ್ವಿ ಅದಕ್ಕೆ ಹಕ್ಕುಪತ್ರ ಕೊಟ್ರೆ ಸಾಕು, ನಮಗಿನ್ನೇನು ಬೇಕಾಗಿಲ್ಲ. ಇವಾಗ ನಾವು ಅಲ್ಲಿ ಆಲ್ರೆಡಿ ಇದೀವಿ, ನಾವಿಲ್ಲ ಅಂತ ಆದ್ರೆ ನಿವೇಶನ ಇದೆ, ಅಲ್ಲಿ ಗುಡಿಸಲು ಹಾಕಿದೀವಿ. ಕೆಲವೊಂದು ಸಂಸಾರಗಳು ಕೂಡ ಮಾಡಿದ್ದಾರೆ ಅಲ್ಲಿ. ಯಾಕಂದ್ರೆ ಏನು ವ್ಯವಸ್ಥೆಗಳು ಇಲ್ದಿರೋ ಕಾರಣದಿಂದ ನಾವು ನಮ್ದಂತ ಜಾಗನ ಗುರ್ಸಿದೀವಿ. ದಯವಿಟ್ಟು PDO ಅವರು ಅದ್ರ ಬಗ್ಗೆ ಗಮನ ತಕೊಂಡು ಅದಕ್ಕೆ ಏನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಅವರು ಡಿಸ್ಕಷನ್ ಮಾಡಿ, ಏನಾದ್ರೂ ಅಕಸ್ಮಾತ್ ನಿಮ್ ಕೈಲಿ ಆಗಿಲ್ಲ ಅಂತ ಹೇಳಿದ್ರೆ, ಇವಾಗ ನಮ್ಮೆಲ್ಲಪ್ಪನ ಹೇಳ್ದಂಗೆ ನಾವು ಸಾವಿರಾರು ಮಹಿಳೆಯರು ಇವಾಗ ಬಂದಿರೋದು ಕಡಿಮೆ. ಯಾಕಂದ್ರೆ ಪಂಚಾಯತಿನಲ್ಲಿ ನೋಡೋಣ ಅಂತ ಎಲ್ಲ ಅರ್ಜಿಗಳು ತಂದಿದ್ದೀವಿ. ಯಾಕೆ ಅಲ್ಲಿ ಯಾರ್ಯಾರು ಗುಡ್ಸಲಾಕಿದೀವಿ, ಇವಾಗ ನಿಮ್ ಎಷ್ಟು ಜಮೀನ್ ಇದೆ ಅದನ್ನ ಗುರ್ಸ್ಬಿಟ್ಟು ನಾವು ಅರ್ಜಿಗಳನ್ನ ಕೊಡ್ತೀವಿ. ಅದನ್ನ ಪರಿಶೀಲನೆ ಮಾಡಿ ನಮ್ಗೆ ಹಕ್ಕುಪತ್ರಗಳನ್ನ ವಿತರಣೆ ಮಾಡ್ಬೇಕಂತೇಳಿ ನಾವು ಆಲ್ರೆಡಿ ಇವಾಗ PDO ಹತ್ರ ಮನವರಿಕೆ ಮಾಡ್ಕೊಂತ ಇದ್ದೀವಿ. ಅದೇನಾದ್ರೂ ಆಗಿದ್ದ ಪಕ್ಷದಲ್ಲಿ ಖಂಡಿತವಾಗಿ ನಾವು ಸಾವಿರಾರು ಮಹಿಳೆಯರು DC ಆಫೀಸನ್ನ ನಾವು ಮುತ್ತಿಗೆ ಹಾಕಿ ಕಾಲ್ನಡಿಗೆ ಜಾಥಾ ಮಾಡ್ತೀವಿ ಅಂತ ಸರ್ಕಾರಕ್ಕೆ ನಾನು ಎಚ್ಚರಿಕೆ ಕೊಡ್ತಾ ಇದ್ದೀನಿ.
ಇವತ್ತಿನ ದಿವಸ ನಾವು ಏನು ಈ ಪ್ರೋಗ್ರಾಮ್ ಇಟ್ಕೊಂಡಿದ್ದೀವಿ ಇಲ್ಲಿ ಕಾರ್ಯಕ್ರಮ ಅಂದ್ರೆ, ಗುಡಿಸಲುಗಳು ಸುಮಾರು 7 ವರ್ಷ 8 ವರ್ಷದಿಂದ ನಾವು ಅಲ್ಲಿ ಗುಡಿಸಲುಗಳನ್ನು ನಿರ್ಮಾಣ ಮಾಡಿಕೊಂಡು ವ್ಯವಸ್ಥಿತವಾಗಿ ಇದ್ದೀವಿ. ಆದರೆ ಅದನ್ನ ಕಾರ್ಯಕ್ರಮವಾಗಿ ಮತ್ತೆ ಅನುಕೂಲವಾಗಿ ಮಾಡಿಕೊಡ್ತೀನಂತ ರೂಪಾ ಶಶಿಧರ್ ಅವರು, ನಮ್ಮ ಈಗ ಜನಪ್ರಿಯ ಶಾಸಕರು ಅಂತ ಏನು ಹೇಳ್ಕೊಳ್ತೀವಿ, ರೂಪಾ ಶಶಿಧರ್ ಅವರು ಇದೇ ಅಶ್ವತ್ಥ ಕಟ್ಟೆ ಮೇಲೆ ನಿಂತು ಮಾತು ಕೊಟ್ಟಿದ್ದಾರೆ. ಏನಂತ ಅಂದ್ರೆ, ನಾವು ಯಾವುದೇ ಕಾರಣಕ್ಕೂ ನಿಮ್ಗೆ ಆ ಗುಡಿಸಲು ವಿಚಾರದಲ್ಲಿ ಅನ್ಯಾಯ ಮಾಡೋದಿಲ್ಲ, ನಾವು ಹಕ್ಕುಪತ್ರಗಳನ್ನು ತೆಗೆಸ್ಕೊಡ್ತೀವಿ, ನೀವು ಅದ್ರ ಬಗ್ಗೆ ಚಿಂತೆನೆ ಮಾಡಬೇಡಿ ಅಂತ ಇಲ್ಲಿವರೆಗೂ ನಮ್ಮನ್ನ ನಿಭಾಯಿಸಿದ್ರು. ಈಗ ಮೊನ್ನೆ ನಾವು 6 ತಿಂಗಳಿಂದ ಅವ್ರ ಹಿಂದ್ಗಡೆ ಸುತ್ತಾಡ್ತಾನೆ ಇದ್ದೀವಿ. ಆದ್ರೆ ಅವ್ರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಮಾತನ್ನು ತಪ್ಪಿಸ್ಕೊಳ್ತಾ ಇದ್ದಾರೆ. ಏನಂತ ಅಂದ್ರೆ, ಕೊಟ್ಟ ಮಾತನ್ನ ನಡ್ಸ್ಕೊಳ್ತಾ ಇಲ್ಲ. ಅದು ಡ್ರೀಮ್ಡ್ ಫಾರೆಸ್ಟ್ಗೆ ಸೇರತ್ತೆ ಈ ಜಾಗ, ಇದು BGML ಅವ್ರಿಗೆ ಸೇರತ್ತೆ, ಇನ್ನೊಂದು ಕಡೆ ಫಾರೆಸ್ಟ್ ಅವ್ರಿಗೆ ಸೇರತ್ತೆ. ಈ ರೀತಿಯಲ್ಲೇ ನಮ್ಮನ್ನ ಒಂದು ರೀತಿಯಲ್ಲಿ ಪೂಲ್ ಮಾಡ್ತಾ ಇದ್ದಾರೆ, ದಿಕ್ಕು ತಪ್ಪಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಅವ್ರಿಗೆ ಶೋಭಾ ತರುವಂತದ್ದಲ್ಲ. ಯಾಕಂದ್ರೆ ದರಖಾಸ್ತು ಕಮಿಟಿ ಅಧ್ಯಕ್ಷರು ಅವರೇ ಆಗಿದ್ದು, ಅವರು ಇದೇ ಊರಲ್ಲಿ ಇನ್ನೊಬ್ಬರನ್ನ ದರಖಾಸ್ತು ಕಮಿಟಿ ಮೆಂಬರು ಮಾಡಿದ್ದಾರೆ. ಆದ್ರೆ ಈ ದರಖಾಸ್ತು ಕಮಿಟಿ ಮೆಂಬರ್ ಅಧ್ಯಕ್ಷರು ಅವರೇ ಆಗಿರೋದ್ರಿಂದ ಅವ್ರಿಗೆ ಮಾಡ್ಕೊಡೋ ಅಂತ ಪವರ್ಫುಲ್ಲು ಕೆಲಸ ಮಾಡ್ಕೊಡೋ ಅಂತ ಜಾಗ ಇದೆಲ್ಲ ಅವ್ರಿಗೆ ಗೊತ್ತಿದೆ. ಆದ್ರೆ ಈ ವಿಷಯದಲ್ಲಿ ಕೊಟ್ಟಂತ ಮಾತನ್ನ ತಪ್ಪಿಸ್ಕೊಳ್ಳೋದಕ್ಕೋಸ್ಕರ ಬೇರೆ ರೀತಿಯಲ್ಲಿ ಅದು ಆಗೋದಿಲ್ಲ, ಆ ಜಾಗ ನಿಮ್ಗೆ ಆಗೋದಿಲ್ಲ, ನಿಮಗೆ ಅದನ್ನ ಹಕ್ಕುಪತ್ರ ತೆಗೆಸ್ಕೊಟ್ರೆ ಬೇರೆ ರೀತಿಯಲ್ಲಿ ಏನಾದರೂ ತೊಂದರೆ ಆದ್ರೆ ನನಗೆ ಕೆಟ್ಟ ಹೆಸರು ಬರುತ್ತೆ, ಈ ರೀತಿಯಲ್ಲಿ ನಮ್ಮನ್ನ ಪೂಲ್ ಮಾಡ್ತಾ ಇದ್ದಾರೆ, ದಿಕ್ಕು ತಪ್ಪಿಸ್ತಾ ಇದ್ದಾರೆ. ಮತ್ತೆ ನಾವು ಸುಮಾರು 6 ತಿಂಗಳಿಂದ ಒಂದು 10 ಬಾರಿ ಹೋಗಿರ್ತೀವಿ, ಒಂದು ಬಾರಿ ಅಲ್ಲ, ಇದೇ ವಿಷಯದಲ್ಲಿ ಗುಡಿಸಲು ವಿಷಯದಲ್ಲಿ ಒಂದು 10 ಬಾರಿ ಈ ಮೆಮೊರಂಡಗಳನ್ನ, ಇದು ಕಡತಗಳು, ಅದಕ್ಕೆ ಸಂಬಂಧಿಸಿದ ವಿಷಯಗಳೆಲ್ಲ ಇದರಲ್ಲಿ ಇದೆ. ನಮ್ಮ ಗುಡಿಸಲುಗಳನ್ನ ನಾವು ಬಂಗಾರಪೇಟೆ ತಾಲೂಕಲ್ಲಿ, ಬಂಗಾರಪೇಟೆ ತಾಲೂಕು ಇದ್ದಾಗ ನಾವು SNR ಇವರು SN Narayana Swamy ಅವರು MLA ಇದ್ದಾಗ ಹೋಗಿ ಅಲ್ಲಿ ಜನಾಧಿಕಾರ ಪರವಾಗಿ, ಆ ಸಂಘದ ಪರವಾಗಿ ಹೋಗಿ ಅಲ್ಲಿ ಧರಣಿ ಹಾಕಿ ಅಲ್ಲಿ ನಾವು ಧರಣಿ ಹೂಡಿದ್ವಿ, ನಮ್ಗೆ ಈ ಗುಡಿಸಲುಗಳನ್ನ ಕಾಯಂ ಮಾಡಿಕೊಡ್ಬೇಕು ಅಂತ. ಅಲ್ಲಿಂದ ADLR ಕಳಿಸಿ ಗುಡಿಸಲನ್ನ ಗುರುತಿಸಿದ್ದಾರೆ. 2 ಎಕರೆ 32 ಗುಂಟೆ, ಅದಕ್ಕೆ ಸಂಬಂಧಿಸಿದ ದಾಖಲೆಗಳು ಇಲ್ಲೇ ಇದೆ. ಇದು ನಾವು ಎಲ್ಲಿ ಬೇಕಾದ್ರೂ ಪ್ರದರ್ಶನ ಮಾಡ್ತಾ ಇದ್ದೀವಿ, ಆದ್ರೆ ನ್ಯಾಯ ಸಿಗ್ತಾ ಇಲ್ಲ.
ಆದ್ರಿಂದ ಇವತ್ತಿನ ದಿವಸ ನಾವು ಅವತ್ತು ಕೂಡ ಇದನ್ನ ಇಲ್ಲಿ ಧರಣಿ ಹಾಕಿ ನಾವು ಗ್ರಾಮ ಸಭೆಯಲ್ಲಿ ಇಟ್ಟು ಅದನ್ನ ಸರ್ಕಾರದಿಂದ ಈ ಪಂಚಾಯತಿಯಿಂದ ಅನುಮೋದನೆ ಮಾಡಿಸಿದೀವಿ. ಗ್ರಾಮ ಸಭೆಯಲ್ಲಿ ಅನುಮೋದನೆ ಆಗಿದೆ. ಈ ಕಡೆ ADLR ಅವ್ರ ಕಡೆಯಿಂದನೂ ಅದನ್ನ ಅಳತೆ ಮಾಡಿ ನಮಗೆ ಇಷ್ಟು ಜಾಗ ನಿಮ್ಮದೇ ಗುಡಿಸಲುಗಳದು ಅಂತ ತೋರಿಸಿದ್ದಾರೆ. ಇಷ್ಟೆಲ್ಲ ದಾಖಲೆಗಳನ್ನು MLA ವರೆಗೂ ತೋರಿಸಿ ಕೂಡ ಅವ್ರ ಜೊತೆಯಲ್ಲಿರುವಂತ ಅಧಿಕಾರಿಗಳಿಗೆ ತೋರಿಸಿದ್ರು ಕೂಡ ಪ್ರಯೋಜನ ಆಗಿಲ್ಲ ಇಲ್ಲಿವರೆಗೂ. ದಯವಿಟ್ಟು ನಮಗೆ ನಾವು ಕೇಳೋದೇನೆಂದ್ರೆ, ಇನ್ನು ಎಷ್ಟೇ ಹೋರಾಟಗಳಾಗ್ಲಿ ಆ ಜಾಗವನ್ನ ನಮಗೆ ಕಾಯಂ ಮಾಡಿ ನಮಗೆ ಹಕ್ಕುಪತ್ರ ನೀಡಬೇಕು ಅಂತ ನಾವು ಕೇಳ್ಕೊಳ್ತಾ ಇದೀವಿ.
ನಮಸ್ಕಾರಗಳು ಮತ್ತು ನಮ್ಮ ಅಕ್ಕ ತಂಗಿಯರಿಗೆ ಎಲ್ರಿಗೂ ನನ್ನ ಹೃದಯಪೂರ್ವಕ ವಂದನೆಗಳನ್ನ ಅರ್ಪಿಸ್ತಾ ಇದ್ದೀನಿ. ಈಗ ಈ ನಿವೇಶನ ರಹಿತರಿಗೆ ನಾವು ಅರ್ಜಿ ಕೊಟ್ಟು ಪ್ರತಿಯೊಂದು ಗ್ರಾಮ ಪಂಚಾಯಿತಿಯಲ್ಲಿ ನಾವು ಮೆಮೊರಾಂಡಮ್ ಕೊಡ್ತಾ ಬರ್ತಾ ಇದ್ದೀವಿ. ಇದೇನು IR ಆಫೀಸರ್ಗೆ ನೀವು ತಲುಪಿಸ್ಬೇಕು ಅಂತೇಳಿ. ಉದಾಹರಣೆಗೆ ಹುಲ್ಕೂರಲ್ಲಿ ಹೋಗಿ ನಾವು ಕೊಟ್ಟು ಬಂದು ಎಷ್ಟು ದಿವಸ ಆಯಿತು, ಇದೇ PDO ಸಾಹೇಬ್ರವರು ಅದ್ರ ಬಗ್ಗೆ ಏನು ಮಾಡಿದ್ದಾರೆ ಅದಕ್ಕೊಂದು ನಮಗೆ ಉತ್ತರ ಕೊಡಬೇಕು ಅವರು. ಒಂದು. ಎರಡನೇದಾಗಿ ನಮ್ಮ ಸ್ನೇಹಿತರು ಹೇಳಿದ್ರು, ದಲಿತರು ಎಲ್ಲಿ ರಿಸರ್ವೇಶನ್ ಅಲ್ಲಿ ಮುಂದೆ ಹೋಗಿರ್ತಾರೆ ಅಲ್ಲೇನೆ ದೌರ್ಜನ್ಯ ಆಗೋದು, ಅಲ್ಲಿ ನ್ಯಾಯ ಸಿಗ್ತದೆ ಅಂತೇಳಿ ನಮ್ಗೆ ಇದುವರೆಗೂ ನಮ್ಗೆ ನಂಬಿಕೆ ಇಲ್ಲ. ಅದು ಒಂದು ವಿಚಾರ ಏನಂತಂದ್ರೆ, ಈಗ ನಾವೇನ್ ಡಿಮ್ಯಾಂಡ್ಸ್ ಮಾಡ್ತಾ ಇದ್ದೀವೋ ಈ ಡಿಮ್ಯಾಂಡ್ಸ್ ಆದಷ್ಟು ಬೇಗ ನಮಗೆ ಅನುಕೂಲ ಆಗಂಗೆ ನೀವು ಕ್ರಮ ತೆಗೆದುಕೊಳ್ಬೇಕು. ಎಷ್ಟು ಮಾತ್ರ ನಾನು ಎರಡು ಮಾತು.